ಮತ್ತು ಅಕ್ಷಯಕಲ್ಪ ಇವರೇನು ಹಾಲನ್ನು ಕೊಡ್ತಾ ಇದ್ದಾರೆ ಅಥವಾ ಇವರೇನು ಕೊಡ್ತಾರೆ, ಅಲ್ಲಿ ಬರೋ ಪ್ಲಾಸ್ಟಿಕ್ ವೇಸ್ಟ್ ಇದೆಯಲ್ಲ, ಅದನ್ನು ಸಂಗ್ರಹ ಮಾಡ್ಕೊಳ್ತಿರೋ ಬಹುಶಃ ಏಕೈಕ ಕಂಪ್ನಿ ಇದು ಒಂದೇ ಅನ್ಸುತ್ತೆ.
ಫಸ್ಟ್ ಆರ್ಗ್ಯಾನಿಕ್ ಡೈರಿ ಎಂಟರ್ಪ್ರೈಸ್ ಅಂತ ಕೇಳೋದಕ್ಕೇನೆ ಒಂಥರ ಇಂಡಿಯಾದಲ್ಲೇ ಇದೊಂದು ಅಂತ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಅಂತ ಆರ್ಗನೈಸೇಷನ್ ನಮಗೆ ಕೆಲಸ ಮಾಡೋದಕ್ಕೆ ಸಿಕ್ಕಿದೆ, ಕಲೀಲಿಕ್ಕೆ ಸಿಕ್ಕಿದೆ ಅಂದ್ರೆ ನಮ್ಗೆ ಖುಷಿ ಇದ್ದೇ ಇದೆ.
ಸರ್, ಇಲ್ಲಿ ಬಂದ ಮೇಲೆ ಅನ್ಸಿರೋ ಸರ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಇಂಟರ್ನ್ಸ್ ಮಾಡಿ ತ್ರೀ ಮಂತ್ಸು ಇಲ್ಲಿಂದ ನಾನು ಇವಾಗ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ ಸರ್. ಇಲ್ಲಿಂದ ಇವಾಗ ಊರಾಗ ಹೋದ್ರು ಊರಿಗೆ ಹೋದ್ರು ಕೂಡ ಜಾಬ್ ಸರ್ಚ್ ಮಾಡೋದಕ್ಕಿಂತ ನಮ್ಮ ಹೊಲದಲ್ಲೇ ಚೆನ್ನಾಗಿ ಬೆಳಿಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್.
ಕಂಪ್ಲೀಟ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತಾರಲ್ಲ, ಹೊರಗಡೆ ಆ ಥರ ನಡೆಯಲ್ಲ, ಕಂಪ್ಲೀಟ್ ಆಗಿ ನಡೆಯಲ್ಲ. ಇಲ್ಲಿ ಮಾತ್ರ ಬೇಸಿಕ್ ಇಂದ ಹಿಡ್ಕೊಂಡು ಎಂಡ್ವರೆಗೆ, ಪ್ರೊಡಕ್ಷನ್ ಇಂದ ಹಿಡ್ಕೊಂಡು ಲಾಸ್ಟ್ ಹಾರ್ವೆಸ್ಟ್ವರೆಗೂ ಆರ್ಗ್ಯಾನಿಕಲ್ಲೇ ಮಾಡ್ತಾರಲ್ಲ, ಅದೊಂದು ಚೆನ್ನಾಗಿ ಅನಿಸ್ತು. ಹೊರಗಡೆ ಆ ಥರನೂ ನಡೆಯಲ್ಲ, ಕೇರ್ ಮಾಡಲ್ಲ. ಮೀನ್ಸ್ ಪೆಸ್ಟಿಸೈಡ್ ಯೂಸ್ ಮಾಡ್ತಾರೆ, ಮಣ್ಣಿಗೆ ಎಫೆಕ್ಟ್ ಆಗುತ್ತೆ, ಮನುಷ್ಯರಿಗೆ ಎಫೆಕ್ಟ್ ಆಗುತ್ತೆ, ಅದನ್ನ ಯಾರು ಕೇರ್ ಮಾಡಲ್ಲ. ಬಟ್ ಇಲ್ಲಿ ಮೇನ್ ಸ್ಕೋಪ್ ಇರೋದೇ ಲೈಫ್ ಉಳಿಲಿ ಅನ್ನೋದು ಕಾರಣಕ್ಕೋಸ್ಕರ ಮಾಡ್ತಿರೋದು ಹೆಲ್ಪ್ಫುಲ್ ಅನ್ಸುತ್ತೆ.
ಬೇಸಿಕ್ಕಾಗಿ ಏನಂತ ಬಂದರೆ ಎಲ್ಲರೂ ಕೆಮಿಕಲ್ಲೇ ಯೂಸ್ ಮಾಡ್ತಿದ್ದಾರೆ. ನನಗೆ ಬೇಗ ಪ್ರೊಡಕ್ಷನ್ ಬೇಕು, ನನಗೆ ಜಾಸ್ತಿ ಬೇಕು, ನನಗೆ ಭಾಳ ಲಾಭ ಬೇಕು ಅಂತ ಮಾಡ್ತಿದ್ದಾರೆ ಹೊರತು ಯಾರು ನಾನು ಆರೋಗ್ಯವಾಗಿರಬೇಕು, ನನ್ನ ಸುತ್ತಮುತ್ತ ಇರೋರು ಆರೋಗ್ಯವಾಗಿರ್ಬೇಕಂತ ಯಾರೂ ಮಾಡ್ತಿಲ್ಲ. ಅಕ್ಷಯಕಲ್ಪ ಅದೊಂದು ಒಳ್ಳೆ ಗುಣನ ತಂದು ತೋರಿಸ್ತಿದೆ ನಮಗೆಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಗೆಳೆಯರೇ, ನಾನು ಭಾಳ ದಿವಸಗಳಿಂದ ಇವ್ರನ್ನ ಸಂದರ್ಶನ ಮಾಡಬೇಕು ಅಂತ ಕಾಯ್ತಿದ್ದೆ. ಈಗ ಅನಾಯಾಸವಾಗಿ ಅಕ್ಷಯಕಲ್ಪದಲ್ಲಿ ಸಿಕ್ಕಿದ್ದಾರೆ ಸಂತೋಷ್ ಕೌಲ್ಗಿ ಅಂತ. ನಿಮ್ಗೆ ನೆನಪಿದ್ದೇ ಇರುತ್ತೆ, ಒಂದು ಹುಲ್ಲಿನ ಕ್ರಾಂತಿ ಅಂತ ಫುಕುವೋಕ ಅವರ ಒಂದು ಕೃಷಿ ಕ್ರಾಂತಿ ಅಂತಲೇ ಹೇಳ್ಬೋದು. ಅದನ್ನು ಟ್ರಾನ್ಸ್ಲೇಷನ್ ಮಾಡಿದ್ರು. ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಚೆನ್ನಾಗಿದ್ದೀನಿ.
ಸರ್, ಹೇಗಿದ್ದೀರಿ? ಸುಮಾರು ಒಂದು ಆರು ತಿಂಗಳು
ನಿಮ್ಮನ್ನು ಸಂಪರ್ಕಕ್ಕೆ ಮಾತಾಡಿದ್ವಿ, ಮಾತಾಡೋಕ್ಕಾಗಿಲ್ಲ, ಹೌದೌದು.
ನೀವೆಲ್ಲ ಬ್ಯುಸಿ ಇದ್ರಿ. ಸೊ ಇಲ್ಲಿ ಸಿಕ್ಕಿದ್ ಖುಷಿ ಆಯ್ತು.
ನನಗೂ ಅಷ್ಟೇ.
ಹೇಗಿದ್ದೀರಿ ಸರ್?
ಚೆನ್ನಾಗಿದೆ.
ತಮ್ಮ ಸಂಸ್ಥೆ ಹೇಗೆ ನಡೀತಾ ಇದೆ?
ನಡೀತಾ ಇದೆ.
ಮೈಸೂರಲ್ಲಿ ನಡೀತಾ ಇದೆ. ಒಂದ್ಸಲ ಮೇಲುಕೋಟೆ ಭೇಟಿಯಾಗೋಣ ಸರ್.
ಮೇಲ್ಕೋಟೆ
ಈಗ ಇದ್ರ ಬಗ್ಗೆ ಹೇಳೋದಾದ್ರೆ ಸಂಸ್ಥೆ ಬಗ್ಗೆ ಏನು ಹೇಳ್ತೀರಿ?
ಅಕ್ಷಯಕಲ್ಪದ ಬಗ್ಗೆನಾ? ಅಕ್ಷಯಕಲ್ಪ ನಾನು ಭಾಳ ಅಭಿಮಾನ ಇಟ್ಟಿರೋ ಸಂಸ್ಥೆ. ನಾನು ಭಾಳ ಬಹುಶಃ ಅಕ್ಷಯಕಲ್ಪ ಹುಟ್ಟಿನ ದಿನಗಳಿಂದ ನಾನು ಜೊತೆ ಕೈ ಜೋಡಿಸಿದ್ದೀನಿ, ಅವ್ರ ಜೊತೆ ಇದ್ದೀನಿ. ಅಕ್ಷಯಕಲ್ಪದ ಇದು ಬೇರೆ ಕಂಪನಿಗಳ ಥರ ಬರೀ ಕಂಪನಿ ಅಲ್ಲ, ಇದು ಬಹಳ ದೊಡ್ಡ ಸಿದ್ಧಾಂತ, ವಿಚಾರ, ಒಂದು ಆದರ್ಶ ಇಟ್ಕೊಂಡಿರೋ ಸಂಸ್ಥೆ. ಇಲ್ಲಿ ಹಾಲು ಏನು ಉತ್ಪತ್ತಿ ಆಗುತ್ತೆ, ಹಾಲು ಹಾಲು ಉತ್ಪತ್ತಿ ಕಂಪನಿ ಅಲ್ಲ ಇದು. ಹಾಲು ಇವ್ರಿಗೊಂದು ಮಾಧ್ಯಮ ಅಷ್ಟೇ. ಹಾಲಿನ ಮೂಲಕ ಇಡೀ ಒಂದು ಸುಸ್ಥಿರ ಸಮಾಜ, ಒಂದು ಒಳ್ಳೆಯ ಜನ, ಒಂದು ಒಳ್ಳೆಯ ಭಾವನೆ, ಒಂದು ಒಳ್ಳೆಯ ಮೌಲ್ಯವನ್ನು ಉಂಟು ಮಾಡೋದಕ್ಕೆ ಹಾಲನ್ನು ಒಂದು ಸಾಧನವಾಗಿ ಬಳಸ್ಕೊಂಡಿದ್ದಾರೆ ಹೊರತು ಹಾಲೇ ಅಲ್ಟಿಮೇಟ್ ಅಲ್ಲ ಇವರಿಗೆ. ಸೊ ಹಾಗಾಗಿ ಈ ಕಂಪನಿ, ಈ ಸಂಸ್ಥೆ ಬಗ್ಗೆ ನಂಗೆ ತುಂಬ ಅಭಿಮಾನ ಇದೆ. ಆಮೇಲೆ ತುಂಬ ಜವಾಬ್ದಾರಿ ಇರೋ ಸಂಸ್ಥೆ ಇದು. ಆಮೇಲೆ ತುಂಬ ಪ್ರಾಮಾಣಿಕವಾಗಿರೋ ಸಂಸ್ಥೆ. ಸುಳ್ಳು ಹೇಳಲ್ಲ. ಇವತ್ತೆಲ್ಲ ಕಂಪನಿಗಳು ಅಂದರೆ ನಮಗೆ ಲಾಭ ಮಾಡ್ತಾರೆ, ಸುಳ್ಳು ಹೇಳ್ತಾರೆ ಅಂತಿದೆ. ಇಲ್ಲಿ ಸುಳ್ಳು ಹೇಳೋ ಜನ ಯಾರೂ ಇಲ್ಲ. ನನಗೆ ಈ ಸಂಸ್ಥಾಪಕರಿಂದ ಹಿಡಿದು ಇವಾಗಿನ ಸಿ ಇ ಒ ಶಶಿಕುಮಾರ್ ಅವರು, ಶಿಲ್ಪಾ ಅವರು, ಇವರೆಲ್ಲರೂ ಸ್ನೇಹಿತರು ಯಾರಿದ್ದಾರೆ, ಇವರ್ಯಾರು ತುಂಬ ವೈಯಕ್ತಿಕವಾಗಿ ತುಂಬ ಪ್ರಾಮಾಣಿಕರು. ಕಂಪನಿನೂ ತುಂಬ ಪ್ರಾಮಾಣಿಕವಾಗಿ ನಡೆಸ್ತಾರೆ. ಆ, ಹಾಲು ಒಂದು ಕೂಡಲೇ ನೀರು ಬೆರೆಸ್ತಾರೆ ಅಂತ ಎಲ್ಲರೂ ತಲೆಗೆ ಬರೋದು. ಮುಂಚೆ ಹಳ್ಳಿನದು ಹಾಲು ಅಂದರೆ ನೀರಿರುತ್ತೆ, ನೀರು ಬೆರೆಸ್ಬಿಡ್ತಾರೆ ಅಂತ.
ಹೌದು.
ಇದು ಹಾಲಿಗೆ ನೀರು ಬೆರೆಸೋ ಕಂಪನಿ ಆ ಖಂಡಿತ ಅಂತೂ ಅಲ್ಲ. ಅದು ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಗ್ರಾಹಕರನ್ನ ಮತ್ತು ಉತ್ಪಾದಕರನ್ನ ಹತ್ತಿರಕ್ಕೆ ತರೋ ಕೆಲಸ ಇದೆಯಲ್ಲ, ಅದು ಬಹಳ ಮಹತ್ವ. ಅದು ಗ್ರಾಹಕರ ನಗರದಲ್ಲಿರೋರಿಗೆ ಇಲ್ಲಿ ಉತ್ಪತ್ತಿ ಮಾಡೋರ ಕಷ್ಟ ಸುಖಗಳವರು ಖಂಡಿತ ಅರ್ಥ ಆಗ್ತಿರಲ್ಲ.
ಹ್ಮ್
ನಾವು ದುಡ್ಡು ಕೊಟ್ಬಿಡ್ತಿದೀವಿ, ಚೆನ್ನಾಗಿರೋದು ಕೊಡಿ ಅಂತಂತಾರೆ.
ಹ್ಮ್
ಆದರೆ ಒಂದು ಹಸು ಸಾಕಿ, ಒಂದು ಕೋಳಿ ಸಾಕಿ, ಹಸು ಹಾಲು ಕೊಡೋಂಗೆ ಮಾಡಿ, ಅದನ್ನ ಕಾಯ್ದು, ಅದನ್ನ ಮೈ ತೊಳೆದು, ಹಾಲು ಕರೆದು ಮಾಡೋ ರೈತರ ಸಂಕಷ್ಟಗಳಿದೆಯಲ್ಲ, ಅದು ಕನ್ಸ್ಯೂಮರ್ಸ್ಗೆ ಅರ್ಥ ಆಗ್ತಿರಲ್ಲ. ಅವ್ರಿಗೇನು ನಾವು ದುಡ್ಡು ಕೊಡ್ತಿದ್ದೀವಿ ಕೊಡ್ರಾಯ ಅನ್ನೋ ಮಟ್ಟಕ್ಕೆ ಇದ್ಬಿಡ್ತಾರೆ. ಆದರೆ ಒಂದ್ಸಲ ಇಲ್ಲಿ ಅಕ್ಷಯಕಲ್ಪ ಜಾಗಕ್ಕೆ ಬಂದು ಇದನ್ನೆಲ್ಲ ನೋಡಿ ಇವ್ರು ಏನು ಮಾಡ್ತಿಲ್ಲ ಅರ್ಥ ಕೊಂಡು ನಿಜವಾದ ಒಳ್ಳೆ ಜವಾಬ್ದಾರಿಯುತ ಗ್ರಾಹಕರಾಗ್ತಾರೆ. ಮತ್ತು ಅಕ್ಷಯಕಲ್ಪ ಇವ್ರೇನು ಹಾಲನ್ನು ಕೊಡ್ತಾ ಇದ್ದಾರೆ ಅಥವಾ ಇವ್ರೇನು ಕೊಡ್ತಾರೆ, ಅಲ್ಲಿ ಬರೋ ಪ್ಲಾಸ್ಟಿಕ್ ವೇಸ್ಟ್ ಇದೆಯಲ್ಲ, ಅದನ್ನು ಸಂಗ್ರಹ ಮಾಡ್ಕೊಳ್ತಿರೋ ಬಹುಶಃ ಏಕೈಕ ಕಂಪ್ನಿ ಇದು ಒಂದೇ ಅನ್ಸುತ್ತೆ.
ಹ್ಮ್
ಇವತ್ತು ನೀವು ಬೇರೆ ಕಂಪ್ನಿಗಳ ಹಾಲು ನೋಡಿ, ಎಲ್ಲ ಕಡೆ ಹಾಲಿನ ಪ್ಯಾಕೆಟ್ಗಳು ಊರು ತುಂಬ ಹಾರಾಡ್ತಾ ಇದೆ. ಅಕ್ಷಯಕಲ್ಪದ ಪ್ಯಾಕೆಟ್ಗಳು ನಿಮ್ಗೆ ಹೊರಗಡೆ ಖಾಲಿ ಪ್ಯಾಕೆಟ್ಗಳೆಲ್ಲೂ ಸಿಗಲ್ಲ.
ಹ್ಮ್
ಇವ್ರ ಜವಾಬ್ದಾರಿ ಹಾಲು ಕೊಟ್ಮೇಲೆ ಪ್ಲಾಸ್ಟಿಕ್ ವಾಪಸ್ ತಂದು ಅದನ್ನು ರೀಸೈಕಲ್ ಮಾಡುವಂಥ ಜವಾಬ್ದಾರಿ ಕೆಲಸ ಇದೆಯಲ್ಲ, ಅದು ದೊಡ್ಡ ಜವಾಬ್ದಾರಿ. ಅದು ಹಾಲು ಕೊಡೋಕ್ಕಿಂತ ಹೆಚ್ಚಿನಾಗಿ ಆ ಪ್ಲಾಸ್ಟಿಕ್ ವಾಪಸ್ ತಂದು ಸರಿಯಾಗಿ ಅದನ್ನು ಡಿಸ್ಪೋಸ್ ಮಾಡುವಂಥದ್ದು, ಸರಿಯಾಗಿ ಅದು ತುಂಬ ಜವಾಬ್ದಾರಿ ಇರೋ ಕಂಪ್ನಿ ಮಾತ್ರ ಮಾಡುತ್ತೆ. ಮಿಕ್ಕಿದ ಕಂಪ್ನಿಗಳೆಲ್ಲ ಸುತ್ತ ಕೊಟ್ಬಿಟ್ರೆ ಆಗೋಯ್ತು ಅನ್ಸು ಅಂತಿರ್ತಾರೆ.
ಹೌದು. ಹ್ಮ್
ಆದರೆ ಈ ಕಂಪ್ನಿ ಹಂಗಿಲ್ಲ ನೋಡಿ. ಇವ್ರು ತಗೊಳ್ತಿರೋ ವೇಸ್ಟನ್ನು ವಾಪಸ್ ತಗೊಳ್ತೀವಿ ಅನ್ನೋದೇ ಒಂದು ದೊಡ್ಡ ಸಾಮಾಜಿಕ ಜವಾಬ್ದಾರಿ ಇರೋದ್ರಿಂದ ಸಾಧ್ಯ ಆಗಿದೆ. ಇಲ್ಲ ಯಾವ ಕಂಪ್ನಿ ಅಂತ ಯಾರು ಮಾಡ್ತಾ ಇಲ್ಲ.
ಹ್ಮ್
ಬಹುಶಃ ಅಕ್ಷಯಕಲ್ಪದವ್ರು ಒಬ್ಬರೇ ತಗೊಳ್ರಪ್ಪ, ವಾಪಸ್ ಕಡೆ ತೊಗೊಂಡೋಗ್ತೀವಿ ವೇಸ್ಟ್ನ. ಆಮೇಲೆ ಅಕ್ಷಯಕಲ್ಪ ಭಾಳ ಪಾರದರ್ಶಕವಾಗಿರೋ ಸಂಸ್ಥೆ. ರೈತರಿಗೆ ಕೈ ತುಂಬ ಹಣ ಸಿಗ್ತಾ ಇದೆ, ಕೆಲಸ ಮಾಡೋರೆಲ್ಲ ಭಾಳ ಸಂತೋಷವಾಗಿದ್ದಾರೆ. ಇಲ್ಲಿ ಯಾರ ಮುಖದ ಮೇಲೂ ಕೊರಗ್ತಿಲ್ಲ ಇವರೆಲ್ಲ. ಭಾಳಷ್ಟು ಯಾರು ಕೊರಗುವಂಥ ಜನ ಯಾರಿಲ್ಲ. ಒಂದು ಬರೀ ದುಡ್ಡು ಒಂದೇ ಅಲ್ಲ, ನಿಮಗೆ ಚೆನ್ನಾಗಿರ್ಬೇಕು ಅಂದ್ರೆ ಬರೀ ದುಡ್ಡು ಒಂದರಿಂದ ಆಗ್ತಿರಲ್ಲ. ನೀವು ಕೆಲಸ ಮಾಡೋ ವಾತಾವರಣವೂ ಅಷ್ಟೊಂದು ನಿಮಗೆ ಸಂತೋಷ ಕೊಡೋಂಗಿರ್ಬೇಕು. ಅದು ಅಕ್ಷಯಕಲ್ಪ ತುಂಬ ಚೆನ್ನಾಗಿ ಮಾಡಿದೆ. ಎಲ್ರಿಗೂ ತರಬೇತಿ ಆಗ್ತಾ ಇದೆ. ನಾನು ಇವ್ರ ತರಬೇತಿಯ ಭಾಗವಾಗಿ ಭಾಳ ಜೊತೆ ಕೆಲಸ ಮಾಡಿದ್ದೀನಿ. ಎಲ್ರಿಗೂ ಒಂದು ಒಂದು ದೊಡ್ಡ ವಿಷನ್ ಇದೆ, ಒಂದು ಕಲ್ಪನೆ ಇದೆ. ಎಲ್ಲ ಕೆಲಸ ಮಾಡೋರ್ಗು ಒಂದು ಸುಸ್ಥಿರವಾದಂಥ ಒಂದು ಸರಿಯಾದ ಸಮಾಜ ಕಟ್ಟಬೇಕು ಅನ್ನೋ ಕಲ್ಪನೆ ಹೆಚ್ಚಿನ ಉದ್ಯೋಗ ಕೆಳಮಟ್ಟದವ್ರಿಗೂ ಗೊತ್ತಿದೆ, ಮತ್ತು ಕಂಪ್ನಿ ನಡೆಸ್ತಿರೋರಿಗೆ, ಮಧ್ಯಮ ದರ್ಜೆ ಆಡಳಿತದಲ್ಲಿರೋರಿಗೆ ಎಲ್ರಿಗೂ ಅದೊಂದು ದೊಡ್ಡ ಕಲ್ಪನೆ ಇದೆ. ಅವ್ರಿಗೆ ಒಂದು ಸಮಾಜ ಹೆಂಗಿರಬೇಕು ಅನ್ನೋದು ಕಲ್ಪನೆ ಇದೆ. ಭಾಳ ಕಂಪ್ನಿಗಳಲ್ಲಿ ಟಾಪ್ ಮ್ಯಾನೇಜ್ಮೆಂಟ್ಗಂತೂ ಮಿಡಲ್ ಮ್ಯಾನೇಜ್ಮೆಂಟ್ಗೂ ಸಾಧ್ಯವೇ ಇಲ್ಲ. ಆದರೆ ಈ ಕಂಪ್ನಿಯಲ್ಲಿ ಮಿಡಲ್ ಮ್ಯಾನೇಜ್ಮೆಂಟ್ಗೆ ಎಲ್ರಿಗೂ ಅದೊಂದು ಕಲ್ಪನೆ ಇದೆ. ಆಮೇಲೆ ಒಂದಕ್ಕೊಂದಕ್ಕೊಂದಕ್ಕೆ ಎಲ್ಲ ಪೋಣಿಸ್ತಾ ಹೋಗಿದ್ದಾರೆ. ಬರೀ ಹಾಲು ಒಂದೇ ಅಲ್ಲ, ತರಕಾರಿ ಬೇಕು, ತರಕಾರಿ ಸಾವಯವದಲ್ಲಿ ಬೆಳಿಬೇಕು, ಅದನ್ನು ತಿನ್ಬೇಕು, ಮುಖ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋದಿದೆಯಲ್ಲ, ಅದು ಭಾಳ ಮುಖ್ಯವಾದ.
ಹ್ಮ್ ಹೌದು.
ಅದನ್ನು ಅಕ್ಷಯಕಲ್ಪ ಭಾಳ ಇಡೀ ಒಂದು ವ್ಯವಹಾರನ ಒಂದು ಸಮಗ್ರವಾಗಿ ನೋಡ್ತಾ ಇತ್ತು. ಬರೀ ದುಡ್ಡಿಗೋಸ್ಕರ ಮಾಡ್ತಿರೋ ಸಮ ಸಮಗ್ರವಾದಂಥ ಒಂದು ಚಿಂತನೆ ಇರೋ ಸಂಸ್ಥೆ. ಹಾಗಾಗಿ ನನಗೆ ಭಾಳ ಪ್ರೀತಿ, ಗೌರವ ಮತ್ತು ಅಭಿಮಾನ ಇರೋ ಸಂಸ್ಥೆ ಅಕ್ಷಯಕಲ್ಪ.
ಹ್ಮ್ ಹ್ಮ್ ಈಗ ಇವ್ರು ಮಾಡೋದೊಂದು ಕಲ್ಪನೆ ತಗೊಂಡು ನೀವೊಂದು ಸಂಸ್ಥೆ ನಡೀತಾ ಇದ್ರಿ, ಬೇಕಾದಷ್ಟು ಜನ ಹಿಂಗೆ ಎಲೆ ಮರೆ ಕಾಯಿ ಥರ ಕೆಲಸ ನಡೆಸ್ತಾ ಇದ್ದೀರಿ.
ಹ್ಞೂ ಹ್ಞೂ ಹೌದು ಹೌದು
ಈಗಿನ ಮುಂದಿನ ಪೀಳಿಗೆಗೆ ಬೇಕಾದ ಸವಾಲುಗಳಿದೆ, ಉದ್ಯೋಗ ಸಿಗ್ತಿಲ್ಲ, ಆ ಬೇಕಾ ಆಮೇಲೆ ಎಲ್ಲ ಬೆಲೆಗಳು ಜಾಸ್ತಿ ಆಗಿದೆ, ಆಮೇಲೆ ಸ್ವಂತ ಉದ್ಯೋಗ ಮಾಡ್ಬೇಕಂದ್ರೆ ನೂರೆಂಟು ಸಮಸ್ಯೆಗಳಿದೆ.
ಹಾಂ ಹ್ಞೂ
ಹೇಗೆ ಅವ್ರು ಸಸ್ಟೈನ್ ಆಗ್ಬೇಕು, ಹೇಗೆ?
ಈಗಲೇ ಈಗಲೇ ಸವಾಲುಗಳಿರೋದು ಮತ್ತು ಆಶಾಭಾವನೆ ಇರಬೇಕಾದ್ದೇ ಈ ಸಮಯದಲ್ಲಿ.
ಹ್ಮ್
ಎಲ್ಲ ಸತ್ಯನ ಹೇಳ್ತಿದ್ದಾಗ ನೀವು ಭಾಳ ಯೋಚನೆ ಮಾಡೋಕೆ, ಎಲ್ಲ ಸುಳ್ಳು ಹೇಳ್ತಿದ್ದಾಗ ಸತ್ಯಕ್ಕೆ ಬೆಲೆ ಬರುತ್ತೆ, ಎಲ್ಲ ಕತ್ಲೆ ಆದಾಗ ಸೂರ್ಯನಿಗೆ ನಂಬಿಕೆ ಬರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ, ಭಾಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಭಾಳ ಸಂಕ್ರಮಣದಲ್ಲಿದ್ದೀವಿ. ಈಗ ಹಳ್ಳಿಲಿ ಯುವಕರು ಉಳ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ, ನಗರಗಳು ಸಾಧ್ಯ ಇಲ್ಲ ಅನ್ಸಕ್ಕೆ ಶುರುವಾಗ್ತಾ ಇದೆ. ನಗರಗಳು ಹೆಚ್ಚೆಚ್ಚು ಸಂಕೀರ್ಣ ಆಗ್ತದೆ ಬದುಕೇನೇನೆ. ನಗರ ಬದುಕು ಸುಖ ಕೊಡ್ತಿಲ್ಲ ಅಂತ ಭಾಳ ಜನ ಅನ್ಸಿದ ನನಗೆ ಇಪ್ಪತ್ತೈದು ವರ್ಷದ ಕೆಳಗೆ ಅನಿಸ್ತಿರ್ಲಿಲ್ಲ. ಬೆಂಗಳೂರಿಗೆ ಹೋಗ್ಬಿಟ್ರೆ ಆರಾಮಾಗಿರ್ತೀವಿ ಅಂತ. ಈಗ ಬೆಂಗಳೂರಿಗೆ ಹೋದರೆ ಬದುಕು ಸುಲಭ ಇಲ್ಲ ಅಂತ ನಮ್ಮ ಹಳ್ಳಿ ಹುಡುಗರು ಭಾಳ ಜನಕ್ಕೆ ಅನಿಸ್ತಾ ಇದೆ.
ಹ್ಮ್
ಇಲ್ಲಿ ಇನ್ನೂ ಏನು ಮಾಡೋಕ್ಕಾಗ್ತಿಲ್ಲ, ಬಟ್ ಅದೊಂದು ಕನಸಿತ್ತಲ್ಲ, ಆ ಕನಸು ಸರಿ ಇಲ್ಲ ಅನ್ಸಕ್ಕೆ ಶುರುವಾಗಿದೆಯಲ್ಲ, ಅದೇ ಒಂದು ದೊಡ್ಡ ಶುಭ ಸೂಚನೆ ಅಂತ ನಾನು ಅನ್ಕೊಳ್ತೀನಿ ಅಲ್ವಾ.
ಹ್ಮ್
ಅನ್ಸಕ್ಕೆ ಶುರುವಾಗೋ ರಿಯಾಲಿಟಿ ಅರ್ಥ ಆಗ್ತಾ ಇದೆ. ನಗರದ ಬದುಕಿನ ವಾಸ್ತವಗಳ ಅರಿವು ಜನಕ್ಕಾಗ್ತಾ ಇದೆಯಲ್ಲ, ಅದೇ ಒಂದು ದೊಡ್ಡದು. ಅದಾಗೋದಿಲ್ಲ, ಭಾಳ ದಿವಸ ನಡೆಯಲ್ಲ ಇದು ಅನ್ಸಕ್ಕೆ ಶುರುವಾಗಿದೆ. ಅದೇನೇ ಮುಂದಕ್ಕೆ ಇನ್ನೊಂದು ದಾರಿ ತೋರಿಸುತ್ತೆ, ಜನಕ್ಕೆ ಅರ್ಥ ಆಗ್ತಾ ಹೋಗುತ್ತೆ.
ಓಕೆ. ಈಗ ತಲತಲಾಂತರದಿಂದ ಕೃಷಿ ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥವ್ರು ನಾವು, ಜಮೀನಿದೆ, ಎಲ್ಲವೂ ಇದೆ, ಆ ಅಂಥವ್ರು ಮಾಡಕ್ ಸಾಧ್ಯ ಆಗ್ಲಾರ್ದಂಥದ್ದು ಈ ಶಶಿಕುಮಾರ್ ಸರ್ ಅಂತವ್ರು, ರೆಡ್ಡಿ ಸರ್ ಅಂತವ್ರು ಹೇಗೆ ಇದನ್ನ ಕಟ್ಟೋದಕ್ಕೆ ಸಾಧ್ಯ ಆಯ್ತು ಅಂತ ನಿಮ್ಮ ಇದರಲ್ಲಿ?
ಒಂದು ಅವ್ರಿಗಿದ್ದಂಥ ಒಂದು ಕಾಳಜಿ ಮತ್ತು ಪ್ರಾಮಾಣಿಕತೆ.
ಹ್ಮ್
ಅವನ್ ದುಡ್ಡು ಮಾಡಬೇಕು ಅಂತ ಇಲ್ಲ ಸರ್ ಇವ್ರಿಗೆ. ನಾನು ಲಾಭ ಮಾಡ್ಕೊಂಡು ರೈತರನ್ನ ತಲೆ ಮೇಲೆ ಹೊಡೆದು ನಾನು ಕಾಸು ಮಾಡಿಕೊಂಡು ನಾನು ಬೆಂಗಳೂರು ಬೆಂಗಳೂರಲ್ಲಿ ಇದ್ಬಿಡ್ಬೇಕು ಅಂತ ರೆಡ್ಡಿಯವ್ರಿಗೂ ಇರಲಿಲ್ಲ, ಶಶಿ ಅವ್ರಿಗಂತೂ ಇಲ್ಲವೇ ಇಲ್ಲ. ಅವರದು ಬಹಳ ಪ್ರಾಮಾಣಿಕರು ಮತ್ತು ಬಹಳ ಸರಳವಾಗಿರುವಂಥವ್ರು.
ಹ್ಮ್ ಹ್ಮ್
ಸಮಾಜದ ಬಗ್ಗೆ ತುಂಬ ಕಾಳಜಿ ಇಟ್ಕೊಂಡಿರೋ ಜನ ಅವರು, ತುಂಬ ಕಾಳಜಿ ಇದೆ ಅವರು. ಕ್ಯಾಪಿಟಲಿಸ್ಟ್ಗಳು, ಕ್ಯಾಪಿಟಲಿಸ್ಟ್ ಕೆಲಸ ಆದ್ರೂ ಮೆಂಟಲಿ ಅವರಲ್ಲ, ಎಲ್ಲ ಕ್ಯಾಪಿಟಲಿಸ್ಟ್ಗಳಲ್ಲ, ಅವರು ಸೋಷಿಯಲಿಸ್ಟ್ಗಳು.
ಹ್ಮ್ ಹ್ಮ್
ಕ್ಯಾಪಿಟಲಿಸ್ಟ್ ವ್ಯವಹಾರ ಅನ್ನಿಸ್ತಾ ಇರ್ಬೋದು ನಿಮ್ಗಿದು.
ಓಕೆ.
ಬಂಡವಾಳಶಾಹಿ ವ್ಯವಸ್ಥೆ ಇದು ನಡೀತಾ ಇರೋದು ಹಂಗೆ. ಅವರು ಆಳದಲ್ಲಿ ಅವರೆಲ್ಲರೂ ಸಮಾಜವಾದಿ ಚಿಂತನೆ ಇರೋರು, ಭಾಳ ಕಾಳಜಿ ಇರೋ ಜನ. ಹಂಗಾಗಿ ಇದನ್ನು ಕಟ್ಟಕ್ಕೆ ಸಾಧ್ಯ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರ ಬಗ್ಗೆ ನಾನು ಬೇರೆ ಯಾವ ಕ್ಯಾಪಿಟಲಿಸ್ಟ್ಗಳ ಜೊತೆಗೂ ಕೆಲಸ ಮಾಡಲ್ಲ. ಶಶಿ ಯಾವತ್ತೂ ಕ್ಯಾಪಿಟಲಿಸ್ಟ್ ಅನ್ಸೇ ಇಲ್ಲ ನನಗೆ, ಅವರು ಸೋಷಿಯಲಿಸ್ಟ್ ಅಂದರೆ ಅವರು ಅವ್ರಿಗೆ ಇದು ಮಾಡೋ ಛಾತಿ ಇದೆ ನಮ್ಮಂಥವ್ರಿಗೆಲ್ಲ.
ಹ್ಮ್
ಬಟ್ ಹಾಗಾಗಿ ನನಗೆ ಅವ್ರ ಬಗ್ಗೆ ಎಲ್ಲ ಭಾಳ ದೊಡ್ಡ ಪ್ರೀತಿ ವಿಶ್ವಾಸ ಇದೆ. ಹ್ಞೂ
ಓಕೆ.
Thank you sir, ತಮ್ಮ ಅಮೂಲ್ಯವಾದ ನಾಲ್ಕು ಮಾತುಗಳನ್ನ ಹಂಚ್ಕೊಂಡಿದ್ದಕ್ಕೆ thank you very much.
ಆಯ್ತು, ಒಳ್ಳೇದಾಗಲಿ. ಬನ್ನಿ ಮತ್ತೆ ನೀವು ಫೋನ್ ಮಾಡಿ ಬನ್ನಿ ಅವತ್ತು ಬನ್ನಿ.
ನಿಮ್ಮ ಇದಕ್ಕೆ ವಿಸಿಟ್ ಮಾಡಿ. ಹಾಂ ಹಾಂ ಸರ್, ಖಂಡಿತ.
Thank you.
ಹಾಂ, thank you. ಗೆಳೆಯರೇ, ಅಕ್ಷಯ ಕಲ್ಪದಲ್ಲಿ ಉದ್ಯೋಗಾವಕಾಶಗಳು ಕೂಡ ಇದೆ ನೋಡಿ. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ, ಕಾ ಅಕ್ಷಯಕಲ್ಪ ಉದ್ಯೋಗಾವಕಾಶಗಳು ಮತ್ತು ಉದ್ಯೋಗ ಸಂಬಂಧಿತ ಪ್ರಶ್ನೆಗಳಿಗಾಗಿ ದಯವಿಟ್ಟು ಈ ಕೆಳಗಿನ ವಿಳಾಸವನ್ನು ಸಂಪರ್ಕಿಸಿ. ಇದ್ರದ್ದು ಬರೀ ಬೋರ್ಡ್ ತೋರಿಸ್ತಾ ಇಲ್ಲ, ಕಂಪ್ಲೀಟ್ ವಿವರ ಹೇಳ್ತೀನಿ. ರಘು ಸರ್ ನಮ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಉದ್ಯೋಗಾವಕಾಶಗಳು ಬಾ ಹೇರಳವಾಗಿ ಇಲ್ಲಿದೆ. ಹಾಗಾಗಿ ಬನ್ನಿ, ರಘು ಸರಿಂದ ಅದನ್ನ ತಿಳ್ಕೊಳ್ಳೋಣ ಕಂಪ್ಲೀಟ್ ಆಗಿ.
ಅಕ್ಷಯಕಲ್ಪದಲ್ಲಿ ಯಾವ ರೀತಿ ಅವಕಾಶ ಇದೆ ಅಂತಂದ್ರೆ, ಒಂದು ಫೆಲೋಶಿಪ್ ಪ್ರೋಗ್ರಾಮ್ ಅಂತ ಒಂದಿದೆ. ಅದರಲ್ಲಿ ಮೂರು ತಿಂಗಳುಗಳ ಕಾಲ ಅವ್ರು ಇಲ್ಲೇ ಇರಬೇಕು. ರೈತ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಇರ್ತಕ್ಕಂಥ ಯುವಕರು ನಮ್ಮಲ್ಲಿ ಬಂದು ಇಲ್ಲಿ ಇರಬೇಕು. ಅವರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ನಾವು ಸ್ಟೈಫಂಡ್ ಕೂಡ ಕೊಡ್ತೀವಿ. ಜೊತೆಗೆ ಅವರಿಗೆ ಕೃಷಿಯನ್ನ ಇದೇನಿದೆ ಈ ಕೃಷಿ ಇದು ಪೂರ್ತಿ ನಾವು ಅವ್ರಿಗೆ ಹೇಳ್ಕೊಡ್ತೀವಿ ಯಾವ ರೀತಿ ಮಾಡೋದು. ಮೂರು ತಿಂಗಳು ಅನ್ನೋ ಅನುಭವ, ಪಾಠನೂ ಇರುತ್ತೆ, ಅದೇ ರೀತಿ ಪ್ರಾಕ್ಟಿಕಲ್ ಕೂಡ ಇರುತ್ತೆ. ಎರಡನ್ನೂ ಕೂಡ ಅವರು ಇಲ್ಲಿ ಮಾಡೋದಕ್ಕೆ ತಯಾರಿರ್ಬೇಕು. ವಾರಕ್ಕೊಂದ್ ದಿವಸ ರಜಾ ಕೊಡ್ತೀವಿ, ಉಳ್ಕೊಳ್ಳೋದಕ್ಕೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಉಚಿತವಾಗಿರುತ್ತೆ. ಜೊತೆಗೆ ಹತ್ತು ಸಾವಿರ ರೂಪಾಯಿ ಅವರಿಗೆ ಸ್ಟೈಫಂಡ್ ಕೊಡ್ತೀವಿ. ಮೂರು ತಿಂಗಳು ಕೂಡ ಅವ್ರು ಬಂದು ಇಲ್ಲಿ ತರಬೇತಿಯನ್ನು ತಗೋಬಹುದು.
ಓಕೆ, ಏನಾದವ್ರು ಏನು ಆದವ್ ಎಲ್ಲರೂ ಬರ್ಬೋದಾ?
ಆಯ್ತಾ? ನಂತರ
ಏನು ಏನಾದವ್ರು ಬರ್ಬೇಕು? ಎಸ್ ಎಸ್ ಎಲ್ ಸಿ ಆದವರ ಅಥವಾ ಹೇಗೆ?
ಕನಿಷ್ಠ ಪಿ ಯು ಸಿ ಆಗಿದ್ರೆ ಒಳ್ಳೇದು.
ಒಳ್ಳೆಯದು.
ಇಲ್ಲ ನನಗೆ ಕೃಷಿನಲ್ಲಿ ಆಸಕ್ತಿ ಇದೆ ಅಂತಂತಂದ್ರೆ ಅದನ್ನ ನಾವು ಫಸ್ಟ್ ಅವ್ರ ಹತ್ರ ಇಂಟರ್ವ್ಯೂ ಮಾಡ್ತೀವಿ. ಅವನಿಗೆ ನಿಜವಾಗ್ಲೂ ಕೃಷಿನಲ್ಲಿ ಆಸಕ್ತಿ ಇದೆ, ಅವನಿಗೆ ಬರೀ ಟೈಮ್ ಪಾಸ್ಗೋಸ್ಕರ ಬರ್ತಾ ಇಲ್ಲ ಇವನು ಅನ್ನೋದು ನಮಗೆ ಖಾತ್ರಿ ಆದ್ರೆ ಅವನಿಗೆ ಅವಕಾಶ ಕೊಡ್ತೀವಿ. ಏಜು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಇರಬೇಕು, ಅಷ್ಟಿದ್ರೆ ಇಲ್ಲಿ ಅವಕಾಶ ಕೊಡ್ತೀವಿ.
ಓಹೋ, ಹಾಂ ಹಾಂ ಹಾಂ.
ಅವನು ನಂತರ ಇಲ್ಲಿ ಮೂರು ತಿಂಗಳು ಏನು ಕಲಿತಾನೆ ಅದನ್ನ ಅವನ ಜಮೀನಲ್ಲಿ ಅದನ್ನ ಅಳವಡಿಸ್ಕೋಬೇಕು ಅವನು.
ಓ, ಕಂಡೀಷನ್ ಅದು.
ಕಂಡೀಷನ್.
ಹಾಂ.
ಇಲ್ಲ ಸರ್ ನನಗೆ ಕೃಷಿ ಭೂಮಿ ಇಲ್ಲ, ಬಟ್ ಕೃಷಿನಲ್ಲಿ ಆಸಕ್ತಿ ಇದೆ ಅಂತಂದ್ರೆ ಅವನ ಏನು ಅದು ಫೆಲೋಶಿಪ್ ಪ್ರೋಗ್ರಾಮ್ ಇದೆಯಲ್ಲ ಅದನ್ನ ಮತ್ತೆ ಆರು ತಿಂಗಳು ಎಕ್ಸ್ಟೆಂಡ್ ಮಾಡ್ತೀವಿ.
ಹ್ಮ್.
ಅವನನ್ನ ತಗೊಂಡೋಗಿ ನಾವು ಒಂದು ನಿಗದಿಪಡಿಸಿದ ಫಾರಂ ಅಲ್ಲಿ ಇಡ್ತೀವಿ ಅವನನ್ನ. ಆರು ತಿಂಗಳು ಅವನಲ್ಲಿ ಇಲ್ಲಿ ಕಲ್ತಿರ್ತಕ್ಕಂಥದ್ದನ್ನು ಇಂಪ್ಲಿಮೆಂಟ್ ಮಾಡಿಸ್ಬೇಕು ಅವನು.
ಓ,
ಅಲ್ಲೂ ಕೂಡ ಅವನಿಗೆ ಹತ್ತು ಸಾವಿರ ರೂಪಾಯಿ ತಿಂಗಳ ಸ್ಟೈಫಂಡ್ ಸಿಗುತ್ತೆ, ಊಟ ತಿಂಡಿ ವಸತಿ ಕೂಡ ಸಿಗುತ್ತೆ ಅವನಿಗೆ.
ಓಕೆ, ಇಲ್ಲಿ ಏನು ಕಲ್ತಿದ್ದನ್ನ ಅಳವಡಿಸ್ಕೋಬೇಕಲ್ಲಿ ಹೋಗಿ.
ಅಲ್ಲಿ ಅಳವಡಿಸ್ಬೇಕು ಅವನು.
ಓಕೆ, ಹಾಂ ಹಾಂ.
ಅದ್ರ ನಂತರ ಬೇಕಾದ್ರೆ ಅವನು ನಮ್ಮ ಎಂಪ್ಲಾಯಿ ಆಗ್ಬೋದು. ನನಗೆ ಜಮೀನಿಲ್ಲ, ನಾನು ಇದ್ರ ಬಗ್ಗೆ ಆಸಕ್ತಿ ಇದೆ ಅಂತಂದ್ರೆ ಆಸಕ್ತಿ ಒಟ್ಟು ನಮ್ಮಲ್ಲಿ ಅವನು ನಮ್ಮ ಎಕ್ಸ್ಟೆನ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಮತ್ತೊಂದು ಅವ್ನು ಎಲ್ಲಿ ಅರ್ಹತೆ ಇರುತ್ತೋ ಅಲ್ಲಿಗೆ ಅವನು ಎಂಪ್ಲಾಯಿ ಆಗ್ಬೋದು.
ಏ ಅದ್ಭುತ. ಹಾಂ,
ಯಾವುದೇ ರೈತರ ಮಕ್ಕಳು ಮನೆಯಲ್ಲಿ ಪಿ ಯು ಸಿ ಓದಿದ್ದಾರೆ, ಡಿಗ್ರಿ ಆಗಿದೆ, ಅವ್ರಿಗೇನು ಕೆಲಸ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕೃಷಿ ಭೂಮಿನ ಇದೆ ಅವ್ರಿಗೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋದು ಗೊತ್ತಿಲ್ಲ ಅನ್ನೋಂಥವ್ರು ಖಂಡಿತ ನಮ್ಮ ಅಕ್ಷಯಕಲ್ಪಾಗಿ ಬರ್ಬೋದು.
ಓಕೆ.
ಅಕ್ಷಯಕಲ್ಪ ಅಂತಂದರೆ ಈಗ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಿದ್ರು. ನಾವು ಸ್ಟೂಡೆಂಟ್, ನಾವು four years honours degree degree course ಮಾಡಿದ್ವಿ, B S C agri business and food processing ಅಂತ. ಸೊ ಮಾಡಿದ್ಮೇಲೆ ನಮಗೆ internship ಆಪರ್ಚು internship ಮಾಡಬೇಕು ಅಂತಂತ ಕಾಲೇಜ್ ಕಡೆಯಿಂದ ಇರುತ್ತೆ. ಸೊ ಹಾಗಾಗಿ ಎಲ್ಲ ಕಡೆನೂ ನಾವು ಸರ್ಚ್ ಮಾಡಿದ್ವಿ internship ಎಲ್ಲ ಆಪರ್ಚುನಿಟಿ ಸಿಗುತ್ತೆ ಅಂತಂತ. ಸೊ ಅಕ್ಷಯಕಲ್ಪ ಅನ್ನೋದು ಬೆಸ್ಟಾಗಿ ನಮಗೆ ಸಿಕ್ಕಿದ್ದು.
ಒಂದ್ ನಿಮಿಷ.
ಸೊ ನಾವು ಬಂದು ಇಲ್ಲಿಗೆ ತ್ರೀ ಮಂತ್ಸ್ ಆಯಿತು. ಸೊ ಬಂದ್ಗಿಂದ ನಮಗೆ ಸೊ ಎಲ್ಲರನ್ನೂ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ನಾವು ವರ್ಕ್ ಮಾಡ್ತಾ ಇದ್ವಿ. ಸೊ ನಾನ್ ಡೈರಿ ಆಗಿರ್ಬೋದು, ಡೈರಿ ಆಗಿರ್ಬೋದು, ನೆಕ್ಸ್ಟು ಅಗ್ರಿಕಲ್ಚರ್ ಫೀಲ್ಡಲ್ಲಿ ಆಗಿರ್ಬೋದು, ನೆಕ್ಸ್ಟು ಎಕ್ಸ್ಟೆನ್ಷನ್ ಆಗಿರ್ಬೋದು. ಸೊ ಬೇರೆ ಬೇರೆ ಆಕ್ಟಿವಿಟೀಸ್ ನಾವು ಇನ್ವಾಲ್ವ್ ಮಾಡಿದ್ರು. ಸೊ ಬಂದಿಂದ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಇಲ್ಲಿ. ಸೊ ಯಾವ ಥರ ನಾವು ನಮ್ಮ ಮುಂದೆ ನಮ್ಮ ಜೀವನ ಯಾವ ಥರ ರೂಪಿಸ್ಕೊಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಹೇಳ್ಕೊಂಡು ಕೊಟ್ಟಿದ್ದಾರೆ. ಸೊ ಹಂಗೆ ಇಲ್ಲೂ ಕೂಡ ನಮಗೆ ಮುಂದೆ ಇದು ಯಾರೇ ಸ್ಟೂಡೆಂಟ್ಸ್ ಬರ್ತಾರೋ ಅವರಿಗೆಲ್ಲ ಲರ್ನಿಂಗ್ಸ್ ಆಗಿರ್ಬೋದು, ನೆಕ್ಸ್ಟ್ ಅವ್ರಿಗೆ ಜಾಬ್ ಆಪರ್ಚುನಿಟಿನೂ ಕೂಡ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಇಲ್ಲಿನ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಮತ್ತು ಇಲ್ಲಿನ ಫುಡ್ ಡೈಲಿ ಡೈಲಿ ಒಳ್ಳೆ ಒಳ್ಳೆ ನ್ಯೂಟ್ರಿಷನ್ ಫುಡ್ ಊಟ ಮಾಡ್ತಿರೋದು ತುಂಬ ಖುಷಿ, ಮುದ್ದೆ ಊಟ ಮಾಡೋದು ಅದೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಒಟ್ಟಾರೆ ಎಲ್ಲ ಎಲ್ಲ ಮೂರು ತಿಂಗಳ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಈಗ ಇದು ಮುಗಿದಿದೆ, ಇದು ಕೊನೆ ದಿವಸನ ಇವತ್ತು ನಿಮ್ದು?
ಹಾಂ, ಇವತ್ತು ನಮ್ಮ ಕೊನೆ ದಿವಸ.
ಹೋಗಿ ನಾಳೆಯಿಂದ ಹೇಗಿರುತ್ತೆ ನಿಮ್ ಡೇ, ಏನ್ ಶುರು ಮಾಡ್ತೀರಿ?
ಸೊ ನಾಳೆಯಿಂದ ಅಂತ ಬಂದೆ. ಸೊ ಇಲ್ಲಿದ್ದಿದ್ದು ನಮ್ದೊಂದು ರುಟೀನ್ ಕ್ರಿಯೇಟ್ ಆಗಿತ್ತು. ಸೊ ಇಷ್ಟು ಗಂಟೆಗೆ ನಾವು ಇದ್ದಂತಿದ್ವಿ, ಇಷ್ಟು ನಮ್ಮ ಗಂಟೆ ನಮ್ಮ ವರ್ಕು, ಇಷ್ಟು ಗಂಟೆ ನಮ್ಮ ಟಿಫನ್, ಇಷ್ಟು ಗಂಟೆಗೆ ನಮ್ಮದು ಡೈಲಿ ಡೈಲಿ ರುಟೀನ್ ಇತ್ತು. ಸೊ ಆ ರುಟೀನ್ ಕಂಟಿನ್ಯೂ ಮಾಡ್ಕೊತೀವಿ. ಸೊ ಮುಂದೆ ಇಲ್ಲಿ ನಾವೇನೇನು ಕಲ್ತಿದ್ವೋ ಅದನ್ನು ನಾವು ನಮ್ಮ ಜೀವನದಲ್ಲಿ ಮುಂದೆ ರೂಪಿಸ್ಕೊಬೇಕು ಅಂತ ನಮ್ದು ಇಷ್ಟ ಇದೆ. ಸೊ ಇನ್ನೂ ನಾವು ಸ್ಟಡೀಸ್ ಕಂ ಕಂಟಿನ್ಯೂ ಮಾಡಬೇಕು ಅಂತ ನಮ್ಮ ಆಸೆ. ಸೊ ಅದ್ರ ಜೊತೆಗೆ ಇದನ್ನು ಒಳಗೂಡಿಸ್ಕೊಂಡು ನಾವು ಹೋಗ್ಬೇಕು ಅಂತಂತ ಆಸೆ.
ಅಕ್ಷಯಕಲ್ಪ ಅವಕಾಶ ಕೊಟ್ಟರೆ ಇಲ್ಲಿ ಕೆಲ್ಸಕ್ಕೆ ಬರೋದಕ್ಕೆ ರೆಡಿ ಇದ್ದೀರಾ? ಆ ಥರದ್ದು ಏನಾದ್ರು ಯೋಚನೆಗಳಿದೆಯಾ?
ಅಕ್ಷಯಕಲ್ಪ ಕೊಟ್ಟರೆ ರೆಡಿ ಇದ್ದೀವಿ. ಆದರೆ ಈಗ ನಾವು ನಮ್ಮ ಸ್ಟಡೀಸ್ ನಮಗೆ ಮಾಡೋದು ಅದ್ರ ಮೇಲೆ ನಮಗೆ ಇಂಟ್ರೆಸ್ಟ್ ಇರೋದ್ರಿಂದ ಸ್ಟಡೀಸ್ ಮುಗಿಸ್ಕೊಂಡು ಮತ್ತೆ ವಾಪಸ್ ನಮಗೆ ಬರೋದು ಅವಕಾಶ ಸಿಕ್ಕಿದ್ರೆ ಬರ್ತೀವಿ.
ಕಾಲೇಜಿನ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡ್ತಾ ಇರ್ಬೋದು, ನೀವು ಕೃಷಿಗೆ ಸಂಬಂಧಪಟ್ಟಂತ ಯಾವುದೇ ವಿದ್ಯಾಭ್ಯಾಸ ಮಾಡ್ತಾ ಇದ್ರು ಕೂಡ ಅವ್ರಿಗೆ internship ಕಾರ್ಯಕ್ರಮ ಇದೆ. ಅವರು ಕೂಡ ಬಂದು ಇಲ್ಲಿ ಅಪ್ಲೈ ಮಾಡ್ಬೋದು. ಅವರು ಕೂಡ ತಿಂಗಳ ಸ್ಟೈಫಂಡ್ ಕೊಡ್ತೀವಿ. ಇಲ್ಲಿ ಅವ್ರಿಗೆ ಕಲಿಸ್ ಕೃಷಿಯನ್ನು ಕಲಿಸ್ಕೊಡ್ತಕ್ಕಂಥ ಕೆಲಸನೂ ಕೂಡ ನಾವು ಅವ್ರಿಗೆ ಮಾಡ್ತೀವಿ.
ಇಲ್ಲಿ ಎಂಪ್ಲಾಯ್ ಆದವ್ರಿಗೆ ಏನೇನು ಸವಲತ್ತುಗಳಿದೆ ಸರ್?
ಎಲ್ಲ ಥರದ್ದು ಸವಲತ್ತು ನಾನು ಹೇಳ್ದಂಗೆ ಕ್ಯಾಂಟೀನ್ ಸವಲತ್ತುಗಳು ಇಲ್ಲಿ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಮತ್ತು ಎಲ್ಲ ಒಂದು ಲಿಮಿಟೆಡ್ ಕಂಪ್ನಿಗೆ ಏನೇನು ಸವಲತ್ತುಗಳು ಸಿಗಬೇಕು, E S I, P F, ಮತ್ತು ಅದಕ್ಕಿಂತ ಮೀರಿದವರಿಗೆ ಇನ್ಸೂರೆನ್ಸ್ ವ್ಯವಸ್ಥೆಗಳು ಎಲ್ಲದೂ ಕೂಡ ಇರುತ್ತೆ. ವರ್ಷಕ್ಕೊಂದು ಬಾರಿ ಮೆಡಿಕಲ್ ಚೆಕಪ್ ಆಗುತ್ತೆ, ಹೆಲ್ತ್ ಚೆಕಪ್ ಪ್ರತಿಯೊಬ್ಬರಿಗೂ ಆಗುತ್ತೆ. ಎಲ್ಲ ರೀತಿಯ ತರಬೇತಿಗಳು ಎಲ್ಲದೂ ಕೂಡ ಇಲ್ಲಿ ಸವಲತ್ತುಗಳು ಸಿಗುತ್ತೆ.
ನನ್ನ ಹೆಸರು ಹರ್ಷಿತಾ ಅಂತ, East West College of Engineering ಬ್ಯಾಂಗ್ಳೂರಿಂದ ಬಂದಿರೋದು.
ಹ್ಮ್ ಹ್ಮ್
ಮೂರ್ತಿ ಇವಾಗ ಫೈನಲ್ ಸೆಮಿಸ್ಟರ್ ನಮ್ದು ಇಂಜಿನಿಯರಿಂಗಲ್ಲಿ.
ಹ್ಮ್
ಸೊ ಇದು ಲಾಸ್ಟ್ ತ್ರೀ ಮಂತ್ಸಲ್ಲಿ internship ಮಾಡ್ತಾ ಇದ್ದೀನಿ ಅಕ್ಷಯಕಲ್ಪದಲ್ಲಿ.
ಹ್ಮ್ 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 ಯಾಕೆ ನೀವು ಆ ಕೋರ್ಸ್ ತಗೋಬೇಕಂತ ಅನಿಸ್ತು ನಿಮಗೆ?
ಇವಾಗ ಮೋಸ್ಟ್ ಆಫ್ ದೆಮ್ ನೋಡಿದ್ರೆ ಬ- ಎಲ್ಲ ಬರೀ I T ಫೀಲ್ಡ್ಗೆ ಹೋಗ್ತಾರೆ. ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು, ಎನ್ವಿರಾನ್ಮೆಂಟ್ ಜೊತೆ ಬೆರಿಬೇಕು ಅನ್ನೋದು ನಮ್ಮ ಆಸೆ. ಈಗ ಏನೋ ಆಫೀಸಲ್ಲಿ ಕುತ್ಕೊಂಡು ಸುಮ್ಮನೆ ಕಂಪ್ಯೂಟರ್ ಕೆಲಸ ಮಾಡಿ ಎಂತ ಯೂಸ್ ಇಲ್ಲ ಅಷ್ಟು.
ಹ್ಮ್
ಅದಕ್ಕೆ ನಾನು ಏನೋ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಚೂಸ್ ಮಾಡಿದೆ.
ಮತ್ತು ಕೃಷಿ ಕೂಡ ಒಂದು ದೊಡ್ಡ ಉದ್ಯಮವಾಗಿ ಕಾಣಿಸ್ತಾ ಇದೆಯಾ ನಿಮ್ಗೆ ಇದನ್ನ ನೋಡಿದಾಗ?
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಹೌದು.
ಹಾ, ಅಲ್ವಾ? ಈಗ ಇದನ್ನ ನೋಡಿದಾಗ ಹಂಗ ಅನಿಸ್ತಾ ಇದೆಯಾ?
ಹ್ಞೂ,
ಮುಂದಿನ ನಿಮ್ಮ ಕನ್ಸೇನು ಹಾಗಾದ್ರೆ?
ನಾನು ನೆಕ್ಸ್ಟ್ ಎಮ್ ಎಮ್ ಟೆಕ್ ಮಾಡ್ಬೇಕಂತ ಇದ್ದೀನಿ ಡೈರಿ ಇಂಜಿನಿಯರಿಂಗಲ್ಲಿ.
ಡೈ ಎಮ್ ಟೆಕ್.
ಹಾಂ, ಇವಾಗ ಬಿ ಮುಗ್ದಿದೆ, ನೆಕ್ಸ್ಟ್ ಎಮ್ ಟೆಕ್ ಮಾಡ್ಬೇಕಂತ ಇದ್ದೀನಿ.
ಹಾ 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 ಓಕೆ, ಅದು ಎಷ್ಟು ವರ್ಷ?
ಅದು ಟೂ ಇಯರ್ಸ್ ಕೋರ್ಸ್ ಇರುತ್ತೆ.
ಎಲ್ಲಿ ಮಾಡ್ತೀರಿ ಅದು?
ಅದಕ್ಕಿನ್ನ ಎಂಟ್ರೆನ್ಸ್ ಎಕ್ಸಾಮ್ಸ್ ಬರಿಬೇಕು.
ಹಾಂ, ಅದು ಆದಮೇಲೆ ಏನಿರು ಹೇಗೆ ನಿಮ್ಮದು?
ಅದು
ಹ್ಞೂ
ಅದಾದ್ಮೇಲೆ ಪ್ರಾಬ್ಲಿ ಟೀಚಿಂಗ್ ಫೀಲ್ಡ್ ಅಥವಾ next P H D continue ಮಾಡಿ.
ಹ್ಞೂ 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 ಅಕ್ಷಯಕಲ್ಪದ ಬಗ್ಗೆ ಹೇಳೋದಾದ್ರೆ?
ಇಂಟ್ರೆಸ್ಟ್ ಚೆನ್ನಾಗಿದೆ ಕಲೀಲಿಕ್ಕೆ. ನಾವು ಇಂಜಿನಿಯರಿಂಗ್ ಅಲ್ಲಿ ಬರೀ ಮೂರು ವರ್ಷ ಕ್ಲಾಸಲ್ಲಿ ಮಾತ್ರ ಕೂತ್ಕೊಂಡು ಪಾಠ ಕೇಳ್ತೀವಿ.
ಹ್ಮ್
ಈ ತರ ಏನು ಎಕ್ಸ್ಪೋಜರ್ ಇರಲ್ಲ, ನಮ್ಗೇನು ಗೊತ್ತಿರಲ್ಲ. ಬರೀ ಬುಕ್ಕಲ್ಲಿರೋದು ಓದ್ತೀವಿ, ಟೀಚರ್ ಹೇಳಿದ್ಗೆ ಹ್ಞೂ ಹ್ಞೂ ಅಂತ ಹೇಳ್ತೀವಿ.
ಹ್ಮ್
ನಾವಿಲ್ಲಿ ಹೊರಗಡೆ ಬಂದು ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಎಲ್ಲ ಹೇಗಿರತ್ತೆ ಏನು ಅಂತ.
ಹಾ
ಚೆನ್ನಾಗಿದೆ, ಗುಡ್ ಎಕ್ಸ್
ಆಕ್ಚುಲಿ ಕಾಲೇಜ್ಗಳು ಹಿಂಗಿರ್ಬೇಕು ಅಂತ ಅನ್ಸುತ್ತಾ ಯಾವತ್ತಾದ್ರೂ ಅನ್ಸಿದ್ಯಾ?
ಹಾ, ಇರ್ಬೇಕು ಈ ತರ ಸ್ವಲ್ಪ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಅವಾಗವಾಗಿದ್ರೆ ಚೆನ್ನಾಗಿರತ್ತೆ.
ಹಾ ಓಕೆ. ಹಾ, ಡೈಲಿ ಇಲ್ಲಿ ಎಷ್ಟು ಅವರ್ ಕೆಲಸ ಇರುತ್ತೆ?
ಮಾರ್ನಿಂಗ್ ನೈನ್ ನೈನಿಗೆ ಬರ್ತೀನಿ, ಈವ್ನಿಂಗ್ ಸಿಕ್ಸ್.
ಹ್ಮ್ ಹ್ಮ್ ಬರೀ ನಿಮಗೆ ಇದನ್ನೊಂದೇ ಹೇಳ್ಕೊಡೋದಿಲ್ಲ ಅಂತ ನನಗನ್ಸಿದೆ. ಒಂದು ಶಿಸ್ತಿದೆ, ಆಮೇಲೆ ಒಂದು ದೊಡ್ಡ ಇಂಥ ಒಂದು ಸಂಸ್ಥೆ ಕಟ್ಟಬೇಕನ್ನೋ ಒಂದು ಕಲ್ಪನೆ ಕೂಡ ನಿಮಗೆ ಬರ್ತಾ ಇರ್ಬೋದು ಆಲ್ರೆಡಿ.
ಹ್ಮ್ ಹೌದು ಹೌದು.
ಇದನ್ನ ಹ್ಯಾಕ್ ಕಟ್ಟಿದ್ರು? ಒಂದು ಇಬ್ಬರೇ ಇಬ್ರು ಸೇರಿ ಹಿಂಗೆಲ್ಲ ಕಟ್ಟೋದಕ್ಕೆ ಸಾಧ್ಯವಾ ಅಲ್ವಾ?
ಹ್ಮ್
ಹಂಗ ಅನ್ಸಿದ್ದು ಉಂಟಾ ಯಾವಾಗ್ಲಾದ್ರೂ?
ಇದೆ. ಎಷ್ಟು like first organic dairy enterprise ಅಂತ ಕೇಳೋದಕ್ಕೇನೆ ಒಂಥರ ಇಂಡಿಯಾದಲ್ಲೇ ಇದೊಂದು ಅಂತ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ.
ಹಾ
ಅಂತ ಆರ್ಗನೈಸೇಷನ್ ನಮಗೆ ಕೆಲಸ ಮಾಡೋದಕ್ಕೆ ಸಿಕ್ಕಿದೆ, ಕಲೀಲಿಕ್ಕೆ ಸಿಕ್ಕಿದೆ ಅಂದ್ರೆ ನಮ್ಗೆ ಖುಷಿ ಇದ್ದೇ ಇದೆ.
ಹಾ ಓಕೆ,
Yeah
ಖುಷಿ ಆಯ್ತು. ಆ ಮುಂದೆ ದೊಡ್ಡ ಎಂಟರ್ಪ್ರಿನರ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತದೆ. ಅದ್ರ ಕೃಷಿಯಲ್ಲಿ ಮುಂದುವರಿತಾ ಇದ್ರಲ್ಲ, ಅದು ಬಹಳ ಖುಷಿ ಆಗುತ್ತೆ.
yeah thank you.
ಅದು ಇವತ್ತಿನ ಯುವಕರು ಮುಂದೆ ಬರ್ಬೇಕು ಬರ್ಬೇಕು ಅಂತ ಹೇಳಿದ್ರೆ ಸರ್ ಒಂದು ಒಳ್ಳೆ ಮಾತು ಹೇಳಿದ್ರು, ರೈತ ಆಗ್ಬೇಕಂತ ಬರ್ಬೇಕು ಎಲ್ಲರೂ ಇನ್ ಮುಂದೆ ಅಂತ, ಆಯ್ಕೆ ರೈತಂತ ಕೂಡ ಆಗ್ಬೇಕು ಅಂತ.
Hmm
ಮೋಸ್ಟ್ಲಿ ಆ ಲಕ್ಷಣಗಳೆಲ್ಲ ನಿಮ್ಮಲ್ಲಿ ಕಾಣಿಸ್ತಾ ಇದೆ. ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ ನಿಮಗೆ.
thank you.
ನೀವು ಒಂದು ದೊಡ್ಡ ಸಂಸ್ಥೆ ಕಟ್ಟುವಂಗಾಗ್ಲಿ, ನಾವು ಅದನ್ನ ಚಿತ್ರೀಕರಣ ಮಾಡಿ ಜನಕ್ಕೆ ತೋರ್ಸಂಗಾಗ್ಲಿ.
Definitely. <laughs> Thank you.
Thank you, thank you, thank you. ಇನ್ನು ನೋಡ್ತಾ ಇರೋರಿಗೆ ಸ್ಯಾಲ್ರಿ ಕುತೂಹಲ ಇದ್ದೇ ಇರುತ್ತೆ, ಏನು ಇರ್ತದೆ?
ಖಂಡಿತ ಅವರ ಅನುಭವಕ್ಕೆ ಅನುಗುಣವಾಗಿ ಒಂದು ಗುಣ ಗೌರವ ಎನ್ನುವಂಥ ಒಂದು ಸಂಬಳದ ಇದು ಕೂಡ ಇಲ್ಲಿರುತ್ತೆ.
ಹ್ಮ್ ಹ್ಮ್
ಅದು ವ್ಯತ್ಯಾಸಗಳಿರ್ತವೆ. ಅದನ್ನು ನಾವು ಇಷ್ಟೇ ಕೊಡ್ತಾರೆ ಇಷ್ಟೇ ಮಾಡ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ಅವ್ರು ಇಲ್ಲಿಗೆ ಬಂದು ಅಪ್ಲೈ ಮಾಡಿ ಒಂದು ಅವರ ಅರ್ಹತೆಗಳ ಬಗ್ಗೆ ಪೂರ್ತಿಯನ್ನು ತುಲನೆ ಮಾಡಿದಾಗ ಅವ್ರಿಗೆ ನಿಗದಿಪಡಿಸ್ತಾರೆ. ಒಂದು ಗೌರವವಾದ ಒಂದು ಸ್ಯಾಲ್ರಿನೇ ಕೂಡ ಖಂಡಿತ ಇರುತ್ತೆ.
ಹ್ಮ್
I T B T ಲೆವೆಲ್ಗೆ ಕೂಡ ಇಲ್ಲಿ ಸಂಪಾದನೆಯನ್ನು ಮಾಡ್ಬೋದು. ಅದರಲ್ಲೇನು ಅದರಲ್ಲೇನು
ಓಕೆ. ಅಲ್ಲ, ಮುಖ್ಯವಾಗಿ ಕೃಷಿ ಮಾಡ್ತಾ ಮಾಡ್ಬೋದು, ನಮ್ಮ ಕೆಲಸ ಮಾಡ್ತಾ ಅಲ್ವಾ?
ಮಾಡ್ತಾ ಮಾಡ್ಬೋದು. ಕರೆಕ್ಟ್, ಸಂಪಾದನೆ ಖಂಡಿತ ಮಾಡ್ಬೋದು.
ನಮ್ಮದು ಬಿ ಎಸ್ ಸಿ ಹಾರ್ಟಿಕಲ್ಚರ್ ಆಗಿದೆ, ತೋಟಗಾರಿಕೆಯಲ್ಲಿ ಇಲಾಖೆಯಲ್ಲಿ ಗ್ರಾಜುಯೇಷನ್ ಆಗಿದೆ. ಬೇಸಿಕಲಿ ನಮ್ದೇನು internship ಅಂತ ಏನಿದಿಲ್ಲ, ಎಕ್ಸ್ಟರ್ನಲ್ ಆಗಿ ಜಾಯ್ನ್ ಆಗಿದ್ದು. ಆರ್ಗ್ಯಾನಿಕ್ ಫಾರ್ಮಿಂಗ್ ಇಂಟ್ರೆಸ್ಟ್ ಇರೋ ಕಾರಣಕ್ಕೆ ಹಂಗೆ ಬಂದು ಜಾಯ್ನ್ ಆದೆ.
ಹ್ಮ್
ಆ, ಇಲ್ಲಿ ಕಂಪ್ಲೀಟ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡ್ತಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಅಗ್ರನಮಿಯಲ್ಲಿ. ಬಿಟ್ಟರೆ ಡೈರಿ ಡಿಪಾರ್ಟ್ಮೆಂಟು ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಎಕ್ಸ್ಟೆನ್ಷನ್ ಎಲ್ಲ ವರ್ಕ್ ಮಾಡಿದ್ದಾರೆ. ಆಲ್ಮೋಸ್ಟ್ ತ್ರೀ ಮಂತ್ಸ್ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಚೆನ್ನಾಗೇ ಇತ್ತು. ಈ ಥರ ಎಲ್ಲರ ಜೊತೆಗೂ ಒಡನಾಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ವಿ.
ಹ್ಮ್
ಮತ್ತೆ ಇಲ್ಲಿ ಎನ್ವಿರಾನ್ಮೆಂಟ್ ಬೇರೆ ಕಡೆ ಎಲ್ಲೂ ಸಿಗಲ್ಲ, because ಬೇರೆ ಕಡೆ ಮಾಡಿ ಬಂದಿರೋದ್ರಿಂದ ಇಲ್ಲಿ ಇಲ್ಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿದೆ ಸ್ವಲ್ಪ ಕಂಪೇರ್ ಟು ಬೇರೆ ಕಡೆ ಅಷ್ಟೇ
ಹ್ಮ್ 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 ಆಕ್ಚುಲಿ ಕಲಿಕೆ ಹಿಂಗೆ ಇರ್ಬೇಕಾಗಿತ್ತು ಅಂತ ಏನಾದ್ರು ಅನಿಸ್ತಾ? ನಾವ್ ಇಲ್ಲೆಲ್ಲ ಮಿಸ್ ಆಗ್ಬಿಟ್ಟಿದ್ವಿ ಇಷ್ಟು ವರ್ಷ, ಈ ಕಲಿಯೋಕ್ ಸಿಕ್ತು.
ಅನ್ಸಿದೆ ಸರ್. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅನ್ಸಿದೆ.
ಹ್ಮ್
because complete organic farming involve ಮಾಡ್ಕೊಂಡು ಮಾಡ್ತಾರಲ್ಲ, ಹೊರಗಡೆ ಆ ಥರ ನಡೆಯಲ್ಲ, ಕಂಪ್ಲೀಟ್ ಆಗಿ ನಡೆಯಲ್ಲ.
ಹ್ಮ್
ಇಲ್ಲಿ ಮಾತ್ರ ಬೇಸಿಕ್ ಇಂದ ಹಿಡ್ಕೊಂಡು ಎಂಡ್ವರೆಗೆ, ಪ್ರೊಡಕ್ಷನ್ ಇಂದ ಹಿಡ್ಕೊಂಡು ಲಾಸ್ಟ್ ಹಾರ್ವೆಸ್ಟ್ವರೆಗೂ ಆರ್ಗಾನಿಕಲ್ಲೇ ಮಾಡ್ತಾರಲ್ಲ, ಅದೊಂದು ಚೆನ್ನಾಗಿ ಅನಿಸ್ತು. ಹೊರಗಡೆ ಯಾವ ಥರನೂ ನಡೆಯಲ್ಲ, ಕೇರ್ ಮಾಡಲ್ಲ.
ಹ್ಮ್ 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 ಹ್ಮ್
ಮೀನ್ಸ್ ಪೆಸ್ಟಿಸೈಡ್ ಯೂಸ್ ಮಾಡ್ತಾರೆ, ಮಣ್ಣಿಗೆ ಎಫೆಕ್ಟ್ ಆಗುತ್ತೆ, ಮನುಷ್ಯರಿಗೆ ಎಫೆಕ್ಟ್ ಆಗುತ್ತೆ, ಅದನ್ನ ಯಾರು ಕೇರ್ ಮಾಡಲ್ಲ.
ಹ್ಮ್
ಬಟ್ ಇಲ್ಲಿ ಮೇನ್ ಸ್ಕೋಪ್ ಇರೋದೇ ಲೈಫ್ ಉಳಿಲಿ ಅನ್ನೋದು ಕಾರಣಕ್ಕೋಸ್ಕರ ಮಾಡ್ತಿರೋದು ಹೆಲ್ಪ್ಫುಲ್ ಅನ್ಸುತ್ತೆ.
ಹ್ಮ್ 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 ಈಗ ಎಲ್ಲರೂ ಕೆಲಸ ಮಾಡಿ ಡಿಗ್ರಿ ಮುಗಿಸಿದ ತಕ್ಷಣ ಕೆಲಸ ಹುಡುಕೋದೊಂದು ವಾಡಿಕೆ.
ಹಾಂ ಸರ್.
ಇಲ್ಲಿ ನೀವು ನಿಮ್ಮ ಜಮೀನು ಇದೆಯಾ?
ಜಮೀನಿಲ್ಲ ಸರ್.
ಇಲ್ಲೇ ಇದ್ರೆ ನೀವು ಮತ್ ಫಾರ್ಮರ್ ಆಗ್ಬೇಕಂತ ಏನಾದರೂ ಇಷ್ಟಪಡ್ತೀರಿ?
ಇಲ್ಲ. ಹಾಂ, ಇದೆ ಸರ್, ಫಾರ್ಮರ್ ಆಗ್ಬೇಕಂತಿದೆ. ಬೇಸಿಕ್ ನನಗೆ ಇಂಟ್ರೆಸ್ಟ್ ಇರೋದು ಆರ್ಗಾನಿಕ್ ಫಾರ್ಮಿಂಗ್ ಮೇಲೆ ಇದೆ.
ಹ್ಮ್
ಮುಂದೆ ನಾನು ದುಡಿಮೆ ಮಾಡಿದ್ಮೇಲೆ ತಗೊಂಡು ಮಾಡ್ಬೇಕಂತ ಅನ್ನೋದು ಮಾತ್ರ ಇದೆ.
ಓಕೆ, ಜಮೀನಿಲ್ಲ ಅಂದ್ರೂ ತಗೊಂಡ್ ಮಾಡ್ಬೇಕನ್ನೋದು ನಿಮಗೆ ಬಂದಿದೆ.
ತಗೊಂಡು ಮಾಡ್ಬೇಕನ್ನೋದು ವಿಷನ್ ಇದೆ.
ನಿಮ್ಮಲ್ಲಿ ಯಾರಿಗಾದ್ರೂ ಜಮೀನು ಇದೆಯಾ? ಇದೆ. ಹಾ, ಹೇಳಿ ನಿಮ್ದು ಎಕ್ಸ್ಪೀರಿಯನ್ಸ್ ಹೇಗೆ? ಹ್ಮ್
ಸರ್ ನಾವು ನಂದು ಕೂಡ B S C agriculture complete ಆಗಿದೆ ಸರ್, ಫೋರ್ ಇಯರ್ಸು ಆಂಧ್ರ ಪ್ರದೇಶದಲ್ಲಿ. ಸರ್ ನಾವು ಫೋರ್ ಇಯರ್ಸ್ ಏನು ಕಲ್ತಿದ್ದೀವೋ ಅಲ್ಲಿ ಕೂಡ ಪ್ರಾಕ್ಟಿಕಲ್ ಮಾಡಿದ್ವಿ. ಬಟ್ ಒಂದನ್ನೇ ಪದೇ ಪದೇ ಮಾಡಿರಲಿಲ್ಲ, just one day two day ಆ ಥರ ಮಾಡಿರ್ತೀವಿ, ಯಾವ ಥರ ಇರುತ್ತೋ ಆ ಥರ. ಬಟ್ ಇಲ್ಲಿ ಬಂದಮೇಲೆ ವೇ ಆಫ್ ಲರ್ನಿಂಗ್ ತುಂಬ ಡಿಫ್ರೆಂಟ್ ಆಗಿತ್ತು, ಹ್ಯಾಂಡ್ಸ್ ಆನ್ ಆಗಿತ್ತು ಕಂಪ್ಲೀಟ್ ಆಗಿ. ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ಯಾವ ಥರ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ನ ನಾವೇ ರೆಡಿ ಮಾಡ್ಬೇಕು ಅನ್ನೋದು ಕಲ್ತ್ಕೊಂಡಿದ್ದೀವಿ. ಲೈಕ್ ಜೀವಾಮೃತ, ಬೀಜಾಮೃತ ಆಗಿರ್ಬೋದು, ಪಂಚಗವ್ಯ ಆಗಿರ್ಬೋದು, ಆ ಥರ ಎಲ್ಲದನ್ನು ಪ್ರಿಪ್ರೇಷನ್ ಮಾಡಿ ಆರ್ಗ್ಯಾನಿಕ್ ಫಾರ್ಮಿಂಗನ್ನು ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ಇಲ್ಲಿಂದ ನಾವು ಇವಾಗ ನಮ್ಮದು ಹೊಲ ಇದೆ ಆಲ್ರೆಡಿ. ಇಲ್ಲಿ ಬಂದು ಟೂ ಮಂತ್ಸ್ ಆದಮೇಲೆ ಊರಲ್ಲೆಲ್ಲ ಸ್ಟಾರ್ಟ್ ಮಾಡೋಕೆ ಹೇಳಿದ್ವಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವ ಥರ ಸಾಯಿಲ್ನ ಫರ್ಟಿಲಿಟಿನ ಇನ್ಕ್ರೀಸ್ ಮಾಡಬೇಕು ಇಲ್ಲಿ ಅನ್ನೋದನ್ನು ತುಂಬ ಕಲ್ತಿದ್ದೀವಿ. ನಾವು ಎಲ್ಲ ಕೆಲಸನೂ ಮನೇಲಿ ಮಾಡ್ತಿದ್ವಿ, ಬಟ್ ಒಂದು ವೇ ಅಲ್ಲಿ ಮಾಡ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಕಂಪ್ಲೀಟಾಗಿ ಇದೇ ಥರ ಮಾಡಬೇಕು, ಕಾಂಪೋಸ್ಟ್ನ ಇದೇ ಥರ ಮಾಡಬೇಕು, ಒಂದು ಗಿಡನ ಇದೇ ಥರ ನೋಡ್ಕೋಬೇಕು, ಯಾವ ಟೈಮಲ್ಲಿ ಏನು ಆಗಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಕಲ್ತಿದ್ವಿ. ಆರ್ಗ್ಯಾನಿಕ್ ಫಾರ್ಮಿಂಗ್ ತುಂಬ ಹೆಲ್ಪ್ ಆಗುತ್ತೆ ಮುಂದೆ. ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಸಾಯಿಲಲ್ಲಿ ಫರ್ಟಿಲಿಟಿ ಭಾಳ ಕಡಿಮೆ ಆಗಿಬಿಡುತ್ತೆ. ಬಟ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಫರ್ಟಿಲಿ ಇದನ್ನು ಮಾಡೋದ್ರಿಂದ, ಆರ್ಗ್ಯಾನಿಕ್ ಕಲ್ಟಿವೇಷನ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಸರ್ ಮುಂದೆ.
ಓಕೆ, ತುಂಬಾ ಜನಕ್ಕೆ ಕೃಷಿ ಅಂದ್ರೆ ನಾವು ಬೆನ್ ತೋರಿಸ್ತೀವಿ, ಓಡೋಗ್ಬಿಡ್ತೀವಿ ಇಲ್ಲಿಂದ, ಅದು ಆಗೋದಿಲ್ಲ, ಬದುಕಕ್ಕಾಗೋದಿಲ್ಲ ಅಂತ.
ಹಾಂ ಸರ್.
ಬಟ್ ಅಕ್ಷಯಕಲ್ಪದ ಮಾದರಿ ನೋಡಿದ ಮೇಲೆ ಏನು ಅನಿಸ್ತು?
ಸರ್ ಇಲ್ಲಿ ಬಂದ ಮೇಲೆ ಅನ್ಸಿರೋ ಸರ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಇಂಟರ್ನ್ಸ್ ಮಾಡಿ ತ್ರೀ ಮಂತ್ಸು ಇಲ್ಲಿಂದ ನಾನು ಇವಾಗ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ ಸರ್. ಇಲ್ಲಿಂದ ಇವಾಗ ಊರಾಗ ಹೋದ್ರು ಊರಿಗೆ ಹೋದ್ರು ಕೂಡ ಜಾಬ್ ಸರ್ಚ್ ಮಾಡೋದಕ್ಕಿಂತ ನಮ್ಮ ಹೊಲದಲ್ಲೇ ಚೆನ್ನಾಗಿ ಬೆಳಿಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್. ಹಾಂ ಇದೆ, ಹಾಂ ಇದೆ ಸರ್.
ಕಾನ್ಫಿಡೆಂಟ್ ಬಂದಿದೆ ಅಲ್ವಾ?
ಹಾಂ.
Okay, super.
Basically ನಮ್ಮದು ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ಟೀಚಿಂಗ್ ಫ್ಯಾಮಿಲಿಯಿಂದ. ನಮ್ದು ಯಾವುದೇ ಥರ ಜಮೀನು, ರೈತರು ಆ ಥರದ್ದೇನು ಟೀಚಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ. ಇಲ್ಲಿಗೆ ಬಂದಮೇಲೆ ಕಾಲೇಜಲ್ಲೆಲ್ಲ ಇಂಟ್ರೆಸ್ಟ್ ಇತ್ತು, ಒಬ್ಬ ರೈತ ಆಗಬೇಕು, ಫಾರ್ಮ್ ಹೆಂಗೆ ನಡೆಯುತ್ತೆ ಅನ್ನೋದೊಂದು ಐಡಿಯಾ ಇತ್ತು ಅಷ್ಟೇ. ಕಾಲೇಜಲ್ಲಿ ಕಲ್ತಿದ್ವಿ ನಾವು ಯಾವ ಥರ ಮಾಡ್ಬೋದು, ಯಾವ ಥರ ಬೇಸಿಕಲ್ ಹೆಂಗೆ ರನ್ ಆಗ್ತಿದೆ ಅಂತ. ಬಟ್ ಅಕ್ಷಯಕಲ್ಪಕ್ಕೆ ಬೇಸ್ ಬಂದಮೇಲೆ ನಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದು ಗೊತ್ತಾಯಿತು. ಯಾವ ಥರ ಮಾಡಿದರೆ ಯಾವ ಥರ ರೀಚ್ ಆಗ್ತೀವಿ, ಯಾವ ಥರ ಪ್ರೋಟೀನ್ ಕೊಟ್ಟರೆ ಯಾವ ಥರ ನಮಗೆ ಪ್ರೋಟೀನ್ ವಾಪಸ್ ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಬೇಸಿಕ್ಕಾಗಿ ಏನಂತ ಬಂದರೆ ಎಲ್ಲರೂ ಕೆಮಿಕಲ್ಲೇ ಯೂಸ್ ಮಾಡ್ತಿದ್ದಾರೆ, ನನಗೆ ಬೇಗ ಪ್ರೊಡಕ್ಷನ್ ಬೇಕು, ನನಗೆ ಜಾಸ್ತಿ ಬೇಕು, ನನಗೆ ಭಾಳ ಲಾಭ ಬೇಕು ಅಂತ ಮಾಡ್ತಿದ್ದಾರೆ ಹೊರತು ಯಾರು ನಾನು ಆರೋಗ್ಯವಾಗಿರಬೇಕು, ನನ್ನ ಸುತ್ತಮುತ್ತ ಇರೋರು ಆರೋಗ್ಯವಾಗಿರ್ಬೇಕಂತ ಯಾರೂ ಮಾಡ್ತಿಲ್ಲ. ಅಕ್ಷಯಕಲ್ಪ ಅದೊಂದು ಒಳ್ಳೆ ಗುಣನ ತಂದು ತೋರಿಸ್ತಿದೆ ನಮಗೆಲ್ಲ, ಯಾವ ಥರ ನಾನು ಬೆಳಿಬೋದು ಅಂತ. ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗಿಂದವರೆಗೂ ಎಲ್ಲ ಕಲ್ತಿದ್ದೀವಿ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಮ್ಮ ಜೂನಿಯರ್ಸಿಗೂ ಹೇಳೋದು ಅಷ್ಟೇ, ನನ್ನ ಯಾರಿಗೆ ಕೇಳಿದ್ರು ಹೇಳೋದಷ್ಟೇ, ಅಕ್ಷಯಕಲ್ಪದಲ್ಲಿ ಏನಾದ್ರು ಕಲಿತೀಯಾ ಅಂದರೆ ಆರಾಮಾಗಿ ಬರ್ಬೋದು, ಕಲಿಕೆಗೆ ಇಲ್ಲಿ ಯಾವತ್ತೂ ಪ್ರೋತ್ಸಾಹ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir.
Okay, thank you. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಮುಂದಿನ ಭವಿಷ್ಯ ಒಳ್ಳೇದಾಗಲಿ. ನೀವೇನಾದರೂ ಫಾರ್ಮಿಂಗ್ ಮಾಡಿದರೆ, ತೋಟ ಮಾಡಿದರೆ Badukina Butthi ನಿಮ್ಮ ಜೊತೆಗಿರುತ್ತೆ. ಮಾರ್ಕೆಟಿಂಗಿಗೆ ಹೆದರ್ಬೇಕಾಗಿಲ್ಲ, ನಾವು ನಿಮ್ಮ ಜೊತೆಗಿರ್ತೀವಿ. ಮತ್ತು ಅಕ್ಷಯಕಲ್ಪ ಅದು ಇಷ್ಟು ಒಳ್ಳೆ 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 ನಿಮ್ಗೇನು ಹೇಳಿ ಕಳಿಸಿದ್ದಾರೆ ಅದನ್ನ ಎಲ್ರಿಗೂ ಮಾ ಯಾಕೆ ಮೌತ್ ಪಬ್ಲಿಸಿಟಿ ಭಾಳ ಇಂಪಾರ್ಟೆಂಟು. ನೀವು ಹೇಳ್ತಾ ಹೋಗಿ, ಈ ಸಂಸ್ಥೆ ನಮ್ಮದಿದು ಅಲ್ವಾ?
Yes sir.
ಮಾಡಿರ್ಬೋದು ಅವರು ಫೌಂಡರ್ ಯಾರೋ ಒಬ್ರು ದೊಡ್ಡ ಕನ್ಸು ಇಟ್ಕೊಂಡು ಮಾಡಿದ್ದಾರೆ, ಬಟ್ ಆ ಆಸೆ ಕನಸುಗಳು ಅದೇ ಅಲ್ವಾ, ಯುವ ಪೀಳಿಗೆಗೆ ಬೆಳಿಬೇಕು, ಮುಂದಕ್ಕೆ ಇದಾಗ್ಬೇಕಂತ. ಹಾಗಾಗಿ ನೀವೆಲ್ಲ ಕಾಣಿಸ್ತಾ ಇದ್ದೀರಿ, ಒಳ್ಳೇದಾಗಲಿ ನಿಮಗೆ, ಬೆಸ್ಟ್ ಆಫ್ ಲಕ್, ಒಳ್ಳೆ ಒಳ್ಳೇದಾಗಲಿ ಎಲ್ರಿಗೆ.
ಬ್ಯಾಂಗ್ಳೂರ್.
ನಾವು ಬ್ಯಾಂಗ್ಳೂರ್ ಮತ್ತಿಕೆರೆಯಿಂದ ಎಲ್ಲರೂ ಇದ್ದೀವಿ.
ಒಂದೇ ಫ್ಯಾಮಿಲಿನ?
ಒಂದೇ ಫ್ಯಾಮಿಲಿ ನಾವು, ಹದಿನಾಲ್ಕು ಜನ ಬಂದಿದ್ದೀವಿ.
ಭಾಳ ಖುಷಿ ಆಗೋದೇನೆಂದರೆ ಇವತ್ತುವರೆಗೆ ಐವತ್ತ ಕುಟುಂಬ ನೋಡಿ ಖುಷಿ ಆಯಿತು ನನಗೆ. ಒಂದೇ ಫ್ಯಾಮಿಲಿಯಲ್ಲಿ ಇಷ್ಟು ಜನ ಇರೋದೇ ಕಷ್ಟ. ಆಮೇಲೆ ಬೇಕಾದಷ್ಟು ಎಂಜಾಯ್ ಮಾಡೋದಕ್ಕೆ ಬೇಕಾದ ಸ್ಥಳಗಳಿದೆ. ಯಾಕೆ ಅಕ್ಷಯ ಕಲ್ಪನೆ ನೀವು ಆಯ್ಕೆ ಮಾಡ್ಕೊಂಡಿದ್ದು ಅಂತ?
ಮಕ್ಳಿಗೆ ಅದು
ಸರ್, ಫಸ್ಟ್ಲಿ ಎಜುಕೇಶನಲ್ ಟ್ರಿಪ್ ಅಂತ ನೋಡ್ತಾ ಇದ್ವಿ. ಮಕ್ಳಿಗೆ ರಜಾ ಇದೆಯಲ್ಲ, ಈಗ ಫಾರ್ಮಿಂಗ್ ಅಂದ್ರೇನೆ ಮಕ್ಳಿಗೆ it was like ಗೊತ್ತೇ ಇಲ್ಲ ಅವರಿಗೆ. ಕ್ಯಾಟಲ್ ರೇರಿಂಗ್ ಅಂದ್ರೆ ಗೊತ್ತಿಲ್ಲ. ನಮ್ ಚಿಕ್ಕ ಮಗು ಫೈವ್ ಇಯರ್ಸ್ ಅವನು, ಕೌವಿಂದ ಮಿಲ್ಕ್ ಬರ್ತಾ ಇದೆ ಬಾ ತೋರಿಸ್ತೀವಿ ಅಂದ್ರೆ ಕೌ ಮಿಲ್ಕ್ ನಂಗ್ ಬೇಡ ಅಂತಾನೆ. ಮನೇಲಿ ಕುಡಿತಾ ಇರೋದು ಅದೇ ಅಂತಾನು ಅವನು ಗೊತ್ತಾಗ್ತಾ ಇಲ್ಲ. So that much they are into.
ಹಾಂ,
And bee hiving ಹಿಂಗ್ ಮಾಡ್ಬೋದಾ ಅಂತಾನು ಗೊತ್ತಿರಲ್ಲ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ನಾನು ಹೇಳ್ತಾ ಇರೋದು.
Okay,
So when they actually come and see, it's more of a fun with education.
ಹಾಂ
ಈಗ ಈ ಕ- ಈ ಕಡೆ ಕ್ಯಾಂಪ್ ಫೈರ್ ಆಯ್ತು, ಮಜಾ ಮಾಡಿದ್ವಿ. ನಾಳೆ ಬೆಳಗ್ಗೆ ತಿರ್ಗಾ ವೆಜಿಟೇಬಲ್ ಹಾರ್ವೆಸ್ಟಿಂಗು, ಆ ತರ ಎಜುಕೇಶನ್ ಕಮ್ ಎಂಟರ್ಟೈನ್ಮೆಂಟ್ ಅಂತ ಚೂಸ್ ಮಾಡಕ್ ಬಂದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ಇಮಿಡಿಯೇಟ್ ಬುಕ್ ಮಾಡ್ಕೊಂಡು
ಹ್ಮ್
ಮತ್ತೆ ಫ್ಯಾಮಿಲಿ ಒಂಥರ ಆ, ಒಂದ್ ಕಡೆ ಗ್ಯಾದರಿಂಗ್ ಆಗ್ಬೋದು.
ಬಂದಿದೀವಿ.
ಹ್ಮ್ ಹ್ಮ್ ಹ್ಮ್
ಯಾರೇ ಏಜ್ ಆಗಿರೋ ಪರ್ಸನ್ಸ್ ಬೇಕಾದ್ರೂ ಬಂದ್ರೂನು ಇಲ್ಲಿ ಆರಾಮಾಗಿ ಕನ್ವೆ ಆಗ್ಬೋದು.
ಯಾವ ರೆಸಾರ್ಟ್ಸ್
ಓಕೆ ಹಾ
ಯಾವ ಏಜ್ಗಾದ್ರೂನು ಸೂಟ್ ಆಗತ್ತೆ.
ಎಲ್ಲ ಗೇಮ್ಸ್ ಆಗ್ಲಿ ಇದಾಗ್ಲಿ very adaptable it is.
Hmm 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 hmm
Natural food ಎಲ್ಲಾನು ಚೆನ್ನಾಗಿದೆ.
Organic, very organic food.
ಚೆನ್ನಾಗಿತ್ತು.
ಹಾ ಹಾ
ಹೊರಗಡೆ ಹೋದ್ರೆ ಬೆಂಗಳೂರಲ್ಲಿ
ನಮ್ ತಂದೆಯವ್ರಂತೂ ಯಾವಾಗ್ಲೂನು ಎಣ್ಣೆ ಬೇಡ, ಅದು ಬೇಡ, ಇದು ಬೇಡ ಅಂತ ಇರ್ತಾರೆ. ನಮ್ ತಂದೆಯವ್ರಿಗೆ ತುಂಬಾ ಫುಡ್ ಇಷ್ಟ ಆಗೋಯ್ತು. ಅವ್ರಿಗೆ ಬೇಕಂದಂಗೆ ಕಸ್ಟಮೈಸ್ಡ್ ಆಗಿತ್ತು. So they are also loving it and enjoying.
Okay, ಏನೇನಿತ್ತು ಊಟದಲ್ಲಿ?
ಬೆಂಗಳೂರಲ್ಲಿ ಅಮೌಂಟ್ ಎಷ್ಟೇ ದುಡ್ಡು ಕೊಟ್ರು ಈ ತರ ಫುಡ್ ಸಿಗಲ್ಲ. ನ್ಯಾಚುರಲ್ದು ಮಜ್ಜಿಗೆ ಕೊಟ್ರಿ, ಮಾಮೂಲಿ ಮಜ್ಜಿಗೆ ಕೊಟ್ರಿ, ಮಸಾಲೆ ಮಜ್ಜಿಗೆ ಕೊಟ್ರಿ, ಎಲ್ಲ ನ್ಯಾಚುರಲ್ಲು. ಪನ್ನೀರ್ ಕೊಟ್ರಿ, ಅದು ನಿಮ್ಮ ಇದರಲ್ಲಿ ಆಗಿರೋದು. ನೆಕ್ಸ್ಟ್ ಊಟನೂ ಎಲ್ಲ
ಊಟದಲ್ಲಿ ಏನೇನಿತ್ತು ಹೇಳ್ಬಿಡಿ.
ಊಟದಲ್ಲಿ ಸ್ಟಾರ್ಟಿಂಗ್ ಒನ್ ಪಿಕಲ್, ಆರ್ಗ್ಯಾನಿಕ್, ಇಲ್ಲೇ ಬೆಳ್ದಿರಂತ ಥಿಂಗ್ಸ್ ಇಂದಾನೆ ಮಾಡಿದ್ರು.
ಎಲ್ಲಾನು ಚೆನ್ನಾಗಿದೆ. ಸಿಟಿ ಲೆವೆಲ್ ಲೆಕ್ಕ ಹಾಕಿದ್ರೆ ಅಲ್ಲಿ ಅಡಲ್ಟ್ರೇಷನ್ ಎಲ್ಲ ಇರ್ತದೆ, ಚೆನ್ನಾಗಿರೋ ಫುಡ್ ಸಿಗಲ್ಲ ಎಷ್ಟೇ ದುಡ್ಡು ಕೊಟ್ರು. ಇದು ಮಿನಿಮಮ್ ರೇಟಲ್ಲಿ ಒಳ್ಳೆ ಫುಡ್ಡು, ಒಳ್ಳೆ ಜಾಗ, ಒಂದು ಒಳ್ಳೆ ಎಂಜಾಯ್ಮೆಂಟ್ ಇದೆ. ಇಂಥ ಜಾಗ ಅಪರೂಪ ಸಿಗುದು.
ರಿಲ್ಯಾಕ್ಸೇಷನ್ ಸಿಕ್ತು.
ಹ್ಮ್
ಹ್ಮ್
ಎರಡ್ ದಿನ ಬೆಂಗಳೂರು ಬ್ಯುಸಿ ಶೆಡ್ಯೂಲ್ ಇಂದ ಆಚೆ ಬಂದಿದೀವಿ.
ಬಂದಿದ್ದೀವಿ
ನೇಚರ್ ಅಲ್ಲಿ ಒಂಥರ ಸೂಪರ್ ಆಗಿದೆ.
We are happy for that.
ನಾವು. ಚಿಕ್ಕಂದಿಲ್ಲಿ ನೋಡಿದ ಟೇಸ್ಟು ನೋಡಿದ ಇದೆಲ್ಲ ಪ್ಲೇಸ್ಗಳು ನೋಡ್ದಂಗೆ ಈಗಿದೆ ಬೆಂಗಳೂರಲ್ಲಿ.
ಹ್ಮ್ ಹೇಗ್ ಗೊತ್ತಾಯ್ತು ನಿಮ್ಗೆ ಅಕ್ಷಯಕಲ್ಪ ಇಲ್ಲಿ ಹೋಗ್ಬೇಕು ಅಂತ?
Instagram, Instagram, Instagram
Instagram.
Okay okay ಹಾ. ಸೊ ನಾನು ನಿಮ್ ಜೊತೆ ಇನ್ನೂ ಮಾತಾಡ್ತೀನಿ, ಬೆಳಗ್ಗೆ ಮಾತಾಡ್ತೀನಿ.
ಹಾ,
ಆ, ನಮ್ಮ Badukina Butthi ನಿಮ್ ಜೊತೆಗಿರುತ್ತೆ ನಾಳೆ. ನೀವು ಇದು ಇರೋವರೆಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಆಮೇಲೆ ತುಂಬಾ ಜನಕ್ಕೆ ಬಹಳ ಒಳ್ಳೆ ಮಾತು ಹೇಳಿದ್ರಿ ನೀವು. ಇವತ್ತಿನ ಫಾರ್ಮಿಂಗ್ ಗೊತ್ತಾಗ್ಬೇಕು ಜನಕ್ಕೆ, ಏನೂ ಗೊತ್ತೇ ಇಲ್ಲ, ಯಾವ್ದ್ರ ಬಗ್ಗೆನೂ ಗೊತ್ತಿಲ್ಲ. ಸೊ ಅವ್ರಿಗೆ ಮಕ್ಕಳಿಗೆ ಒಂದು ಒಳ್ಳೆ ನಾಲೆಡ್ಜ್ ಇದರಲ್ಲಿ
ಹೌದು.
ಎಕ್ಸ್ಪೀರಿಯನ್ಸ್.
ಸಿಗುತ್ತೆ ಅಂತ.
ಯಾವುದು ಏನು ಗೊತ್ತಿಲ್ಲ ಮಕ್ಕಳಿಗೆ.
ಈಗ ಏನ್ ಪ್ಲಾಂಟ್ ಹೆಂಗಿರತ್ತೆ ಅಂತಾನು ಗೊತ್ತ.
ರಾಗಿ ಎಲ್ಲಿ ಬೆಳೀತಾರೆ, ಭತ್ತ ಎಲ್ಲಿ ಬೆಳೀತಾರೆ, ಏನು ಗೊತ್ತಿಲ್ಲ. ಅಲ್ಲಿ ರೆಡಿ ತಕೊಬರ್ತಾರೆ, ತಿಂತಾರೆ. ಇದು ಹೆಂಗ್ ಬೆಳೀತಾರೆ, ಹೆಂಗ್ ಇರ್ತದೆ, ಇದನ್ನ ಯಾವ ತರ ಇದು ಮಾಡ್ಬೇಕು, ಏನೂ ಇಲ್ಲ.
ಇವಾಗ ದಿನ ಚಿಲ್ಲಿ ಯೂಸ್ ಮಾಡ್ತೀವಿ, ಆ ಚಿಲ್ಲಿ ಪ್ಲಾಂಟ್ಸ್ ಹೆಂಗಿರತ್ತೆ ಅಂತಾನು ಗೊತ್ತಿಲ್ಲ. ಕ್ಯಾರೆಟ್ ಹೆಂಗೆ ಎಲ್ಲಿ ಬೆಳೆಯುತ್ತೆ, ಗಿಡದಲ್ಲಿ ಬೆಳೆಯುತ್ತಾ ಭೂಮಿಯಲ್ಲಿ ಬೆಳೆಯುತ್ತಾ?
ಮೇಲೆ ಬೆಳೆಯುತ್ತಾ, ಒಳಗಡೆ ಬೆಳೆಯುತ್ತಾ, ಇದು ಹೆಂಗಿರ್ತದೆ, ಕಾಯ ಹಣ್ಣ ಯಾವ್ದು ಏನು ಗೊತ್ತಿರಲ್ಲ ಮಕ್ಕಳಿಗೆ.
ಹ್ಮ್ ಆಮೇಲೆ ಇವತ್ತು ನೈಟ್ ಸ್ಟೇ ಕೂಡ ಬಹಳ ವಿಶೇಷವಾಗಿದೆ. ನಾನು ಅಲ್ಲಿ ನೋಡಿದೆ ಟೆಂಟ್ಗಳಲ್ಲಿ ವಾಸ
ಟೆಂಟ್ ಹೌಸ್
ಹಸು
ಮಾಡ್ತಾ ಇದ್ರಿ, ಅದರ ಎಕ್ಸ್ಪೀರಿಯನ್ಸ್ ಹಂಚ್ಕೋಬೋದಾ?
ಅದು ಚೆನ್ನಾಗಿದೆ.
ಟೆಂಟು ತುಂಬಾ ಚೆನ್ನಾಗಿದೆ.
ನಾವು ಫಸ್ಟ್ ಟೆಂಟ್ ಅಂದಾಗ ಹೆಂಗಿರತ್ತೋ, ಸೀನಿಯರ್ ಸಿಟಿಸನ್ಸ್ ನಾಲ್ಕು ಜನ ಇದ್ದಾರೆ ನಮ್ ಗ್ರೂಪ್ ಅಲ್ಲಿ, ಮತ್ತೆ ತುಂಬಾ ಜೂನಿಯರ್ಸು ಇದ್ದಾರೆ. ಎರಡೂ ಏಜ್ ಗ್ರೂಪ್ ಮ್ಯಾಚ್ ಆಗುತ್ತಾ ಅಂತ ಒಂದ್ ಯೋಚನೆ ಇತ್ತು. ಹೈಜೀನ್ ಇರುತ್ತಾ, ಮತ್ತೆ ನಮಗೆ ಕಂಫರ್ಟ್ನೆಸ್ ಇರುತ್ತಾ ಅಂತ ಭಯ ಇತ್ತು. ಆಕ್ಚುಲಿ ವಿಡಿಯೋ ಕಾಲ್ ಮಾಡಿಸ್ದೆ ನಾನು. ವಿಡಿಯೋ ಕಾಲ್ ಮಾಡಿ ನಂಗೆ ನಂಗೆ ಟೆಂಟ್ ತೋರಿಸಿ ಅಂತ ಎಲ್ಲ ಕೇಳಿದ್ದೆ. ಬಟ್ ನಾನ್ ಅನ್ಕೊಂಡ್ ಬಂದಿದ್ದಕ್ಕಿಂತಾನು I thought ಒಂದ್ ಸ್ವಲ್ಪ ಎಲ್ಲೋ ಅಡ್ಜಸ್ಟ್ ಮಾಡ್ಕೋಬೇಕೇನೋ ಅನ್ಕೊಂಡ್ ಬಂದೆ. But to see very hygienically maintain tents ಅಷ್ಟೇ ತುಂಬಾ ಚೆನ್ನಾಗಿದೆ.
ನಮ್ ಎಕ್ಸ್ಪೆಕ್ಟ್ ಹೇಗಿತ್ತು ಹಾಗೆ ಇದೆ.
ನೋ ಪ್ರಾಬ್ಲಮ್. ನಮ್ ಕಡೆಯಿಂದ I can give five on five rating. ಅಷ್ಟ್ ಚೆನ್ನಾಗಿದೆ.
ನೀವು ಟೆನ್ ಕೊಟ್ರೆ ten, five ಕೊಟ್ರೆ five rating.
Super it is. It's one of the best place you have to visit. ಎಷ್ಟು ಆರ್ಗ್ಯಾನಿಕ್ ಅಂತ ಹೆಸರಲ್ಲಿ ಏನಿದೆ ಅದೇ ತಕ್ಕನಂಗೆ ಮಾಡ್ತಾ ಇದ್ದಾರೆ.
From the beginning ಅವರ welcome drink ಇಂದ ಇಡ್ಬೋದು, ಲಂಚ್ ಇಂದ ಇಡ್ಬೋದು, ಎಜುಕೇಶನಲ್ ಟ್ರಿಪ್ ಅಂತ ಏನ್ ಕರೆದ್ರು ಅದೇ ತರ ಪಕ್ಕಾ educational trip, harvesting, cattle rearing, bee hiving, ಮತ್ತೆ ಫಾರೆಸ್ಟ್ರಿ, ಮತ್ತೆ regular income for agriculturist, that is farmers ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದಾರೆ. ಮತ್ತೆ ನಾವು ಕುಡಿಯೋ ಹಾಲು ಎಷ್ಟೆಲ್ಲ ವೆರೈಟಿ ಆಗಿ ಸ್ಪಾಯ್ಲ್ ಆಗ್ಬೋದು, ಕಂಟ್ಯಾಮಿನೇಟ್ ಆಗ್ಬೋದು, ಅದನ್ನೆಲ್ಲ ಹೆಂಗ್ ಪ್ರಿವೆಂಟ್ ಮಾಡ್ಬೋದು ಅಂತಾನು ಹೇಳಿದ್ದಾರೆ. We are just loving. My whole family is here and we have opted for a stay here, and the tents are absolutely super. Must visit place, I tell you. Any weekend, please make a choice for Akshayakalpa Farmhouse visit. It's on alternative days, Monday, Wednesday and Friday. Take or opt for a one day stay. You will enjoy thoroughly. Thank you, viewers. Bye bye.